ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಮಕರ ರಾಶಿಗೆ ಸಂಬಂಧಿಸಿ ಶಿಕ್ಷಣ, ವೃತ್ತಿ, ವ್ಯಾಪಾರ, ಉದ್ಯಮ, ಉದ್ಯೋಗ ಇದರ ಒಂದು ವಿಶ್ಲೇಷಣೆಯನ್ನು ಈಗ ಮಾಡೋಣ. ಪ್ರತಿ ಒಂದು ಮನುಷ್ಯನಿಗೂ ತಾನು ಒಂದು ಉದ್ಯೋಗವನ್ನು ಮಾಡಬೇಕು, ವೃತ್ತಿಯನ್ನು ಮಾಡಬೇಕು, ಶಿಕ್ಷಣವನ್ನು ಪಡಬೇಕು ಅನ್ನೋದು ಈಗಿನ ಆಧುನಿಕ ಒಂದು ಯುಗದಲ್ಲಿ ಅವರೊಂದು ಆಸೆ ಆಕಾಂಕ್ಷೆಗಳು ಇದ್ದಿರ್ತವೆ. ಅವರವರ ಒಂದು ಹುಟ್ಟಿದ ರಾಶಿ ಅಥವಾ ಹುಟ್ಟಿದ ಲಗ್ನಕ್ಕೆ, ಉದಾಹರಣೆಗೆ ಮಕರ ರಾಶಿ ಅನ್ನೋದು ನಿಮ್ಮ ರಾಶಿ ಹುಟ್ಟಿದಾಗ ಚಂದ್ರನು ಇರುವಂಥ ಒಂದು ಕ್ಷೇತ್ರವನ್ನು ಸೂಚಿಸಿದ ರಾಶಿ. ಇನ್ನು ನೀವು ಹುಟ್ಟಿದ ಸಮಯವನ್ನು ಸೂಚಿಸುವಂಥದ್ದು ಹುಟ್ಟಿದ ಟೈಮ್ ಅಂತ ಹೇಳ್ತೀವಿ. ಯಾಕಂದರೆ ಮಕರ ರಾಶಿಯು ಅದು ದಿನವಿಡೀ ಇರುತ್ತೆ, ಮಕರ ಚಂದ್ರನು ದಿನವಿಡೀ ಆ ಒಂದು ರಾಶಿಯಲ್ಲಿ ಇರ್ತಾನೆ. ಆದರೆ ಲಗ್ನಗಳು ಎರಡು ಗಂಟೆಗೊಮ್ಮೆ ಅಲ್ಲಿ ಬದಲಾಗುತ್ತವೆ. ಒಂದು ದಿನಕ್ಕೆ ಹನ್ನೆರಡು ಲಗ್ನಗಳು ಅಂತ ಬರುತ್ತದೆ. ಅಂದರೆ ಮೇಷದಿಂದ ಮೀನದವರೆಗಿನ ಲಗ್ನಗಳು, ಅದು ಬೇರೆ ಬೇರೆ ತಿಂಗಳಲ್ಲಿ ಲಗ್ನದ ಟೈಮ್ಗಳು ವ್ಯತ್ಯಾಸ ಆಗ್ತಾ ಇರುತ್ತೆ. ಆ ಒಂದು ಲಗ್ನಕ್ಕೆ ಅನುಗುಣವಾಗಿಯೂ ನೋಡ್ಬೋದಾಗಿದೆ. ಮಕರ ರಾಶಿಯವರಿಗೂ ಇದು ಅನ್ವಯ ಆಗುತ್ತೆ, ಜೊತೆಗೆ ಮಕರ ಲಗ್ನದವರಿಗೂ ಇದು ಅನ್ವಯ ಆಗುವಂಥ ವಿಚಾರ. ನಾವು ಯಾವುದು ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ಬೋದು ಅಂತ ಗೊಂದಲ ಇರುತ್ತೆ. ಯಾವ ಕ್ಷೇತ್ರವನ್ನು ಓದಬೇಕು, ಯಾವ ಕ್ಷೇತ್ರದಲ್ಲಿ ನಮಗೆ ಹೆಚ್ಚಿನ ಒಂದು ಅದೃಷ್ಟ ಒಲಿಯುತ್ತೆ, ಯಾವ ಕ್ಷೇತ್ರ ನಮಗೆ ಆಗಿ ಬರುತ್ತೆ ಅಥವಾ ಲಕ್ಕಿ ಇರುತ್ತೆ ಅನ್ನೋದು ಭಾಳಷ್ಟು ಒಂದು ಜನರಿಗೆ ಜಿಜ್ಞಾಸೆ ಇರುತ್ತೆ. ಹಾಗಾಗಿ ಅದಕ್ಕೆ ಪೂರಕ ಆಗಲಿ, ನಿಮಗೆ ಸಹಾಯಕ ಆಗಲಿ ಅಂತ ಇನ್ನೂ ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೇವೆ. ಅದರಲ್ಲಿ ವಿಶೇಷವಾಗಿ ಮೊದಲು ಶಿಕ್ಷಣದ ವಿಚಾರನ ಗಮನಿಸೋಣ. ಮಕರ ರಾಶಿಯವರಿಗೆ ಮಕರ ರಾಶಿಯು ಈ ಉತ್ತರಾಷಾಢ ನಕ್ಷತ್ರದ ಮೂರು ಪಾದ, ಶ್ರವಣ ನಕ್ಷತ್ರದ ನಾಲ್ಕು ಪಾದ, ಜೊತೆಗೆ ಧನಿಷ್ಠ ನಕ್ಷತ್ರ ಎರಡು ಪಾದ, ಈ ಒಂಬತ್ತು ಪಾದಗಳು ಸೇರಿ ಆಗಿರುವಂಥ ಒಂದು ರಾಶಿ ಆಗಿರುತ್ತೆ. ಅಂದರೆ ಅಲ್ಲಿ ಅದು ದ್ವಿಸ್ವಭಾವ ರಾಶಿಯನ್ನು ಸೂಚಿಸುತ್ತದೆ. ಅಂದರೆ ಉಭಯಚರಿ ಅಂತ ಹೇಳ್ತೇವೆ. ಒಂದು ಅದು ಚರ ಸ್ವಭಾವವನ್ನು ಸೂಚಿಸುತ್ತೆ, ಜೊತೆಗೆ ಅದು ಆ ಮೊಸಳೆಯ ಒಂದು ಆಕಾರ, ಮೊಸಳೆಯ ದೇಹವನ್ನು ಸೂಚಿಸುವಂಥದ್ದು. ಮೊಸಳೆಯು ಅದು ಉಭಯಚರಿ, ನೀರಿನಲ್ಲೂ ಬರುತ್ತೆ, ನೆಲದ ಮೇಲೂ ಬರುವಂಥದ್ದು. ಹಾಗಾಗಿ ಉಭಯಚರಿ ಒಂದು ರಾಶಿ ಆಗಿರುತ್ತೆ. ಜೊತೆಗೆ ವಿಶೇಷವಾಗಿ ಈ ಮಕರ ರಾಶಿಯವರಿಗೆ ತಮ್ಮ ಒಂದು ಚರ ಸ್ವಭಾವದ ಕಾರಣ ಆವಾಗವಾಗ ಅವರ ಮನಸ್ಸಿನ ಒಂದು ಹಿಡಿತಗಳು ಬದಲಾಗ್ತಿರ್ತವೆ. ಆ ಕ್ಷೇತ್ರ ಯಾವ ಕ್ಷೇತ್ರ ಆಯ್ಕೆ ಮಾಡೋದು ಅನ್ನೋದ್ರ ಕಡೆಗೆ ಅವರಿಗೆ ಹೆಚ್ಚಿನ ಒಂದು ಕನ್ಫ್ಯೂಷನ್ ಒಂದು ಇರುವಂಥ ಒಂದು ರಾಶಿಯಾಗಿರುತ್ತೆ. ಇನ್ನು ಮಕರ ರಾಶಿಯವರಿಗೆ ಅಲ್ಲಿ ವಿಶೇಷವಾಗಿ ಉತ್ತರ ಷಡ ನಕ್ಷತ್ರದಲ್ಲಿರುವ ಸೂರ್ಯನ ಒಂದು ಅನುಗ್ರಹ ಇರುವಂಥದ್ದು, ಶ್ರವಣ ನಕ್ಷತ್ರವು ಚಂದ್ರನ ವಿಶೇಷವಾದ ತರಂಗಗಳನ್ನು ಹೊಂದಿ ಚಂದ್ರನ ಅನುಗ್ರಹ ಇರುವಂಥದ್ದು, ಧನಿಷ್ಠ ನಕ್ಷತ್ರವು ಮಂಗಳನ ಒಂದು ರಾ ವ್ಯಾಪ್ತಿಗೆ ಬರುವಂಥದ್ದು. ಹಾಗಾಗಿ ಅಲ್ಲಿ ರವಿ, ಚಂದ್ರ, ಕುಜ ಆ ಮೂರರ ಒಂದು ಕಾಂಬಿನೇಷನ್ ಇರುತ್ತೆ. ಒಂದು ಉತ್ತರಾಷಾಢ ನಕ್ಷತ್ರದಾಗೆ ಮೂರು ಪಾದಕ್ಕೆ ಅಲ್ಲಿ ಸೂರ್ಯ ದಶೆ ಬರುವಂಥ ಒಂದು ನಕ್ಷತ್ರ. ಅಲ್ಲಿ ಶ್ರವಣ ನಕ್ಷತ್ರ ಯಾರು ಹುಟ್ಟಿರ್ತಾರೋ ಅವರಿಗೆ ಜನನ ಕಾಲದಲ್ಲಿ ಚಂದ್ರದಶ ಬರುವಂಥ ಒಂದು ನಕ್ಷತ್ರ ಅದು. ಜೊತೆಗೆ ಧನಿಷ್ಠ ನಕ್ಷತ್ರ ಯಾರು ಹುಟ್ಟಿರ್ತಾರೋ ಅವರಿಗೆ ಮಂಗಳ ದಶ ಬರುವಂಥ ಒಂದು ನಕ್ಷತ್ರ. ಹಾಗಾಗಿ ರವಿ ಚಂದ್ರ ಕುಜರ ಒಂದು ಸಂಯೋಗದಿಂದ ಆಗಿರುವಂಥ ರಾಶಿ ಆಗಿರುತ್ತೆ. ಹಾಗಾಗಿ ನಿಮಗೆ ಅಲ್ಲಿ ಆಯ್ಕೆ ಮಾಡುವಂಥ ಶಿಕ್ಷಣದ ಕ್ಷೇತ್ರಗಳನ್ನು ಗಮನಿಸಿದಾಗ, ಉದಾಹರಣೆಗೆ ನಮ್ಮ ಸಾಂಪ್ರದಾಯಿಕ ಅಂದರೆ ನಮ್ಮ ಈ ಫಾರ್ಮಲ್ ಎಜುಕೇಷನ್ ಅಂತ ಹೇಳಿದ್ರೆ ಅದರಲ್ಲಿ ಆಯ್ಕೆ ಮಾಡುವಂಥ ಕ್ಷೇತ್ರಗಳು, ಉದಾಹರಣೆಗೆ ಬಿ ಎ ಅಂತ ಶಿಕ್ಷಣ, ಬಿ ಎ ಶಿಕ್ಷಣ ನಿಮಗೆ ಆಗಿ ಬರುತ್ತೆ, ಅದನ್ನು ನೀವು ಆಯ್ಕೆಯಾಗಿ ಮಾಡ್ಕೋಬೋದು. ಬಿ ಕಾಮ್ ಅಥವಾ ಕಾಮರ್ಸ್ ಅಂತ ಹೇಳ್ತೀವಿ, ಕಾಮರ್ಸ್ ಶಿಕ್ಷಣ ನಿಮಗೆ ಆಗಿ ಬರುತ್ತೆ, ಅದನ್ನು ನೀವು ಆಯ್ಕೆ ಮಾಡ್ಕೊಳ್ಬೋದಾಗಿದೆ. ಯಾಕಂದರೆ ನಿಮಗೆ ಅಲ್ಲಿ ಆ ರವಿ ಚಂದ್ರ ಕುಜರ ಒಂದು ಸಂಯೋಜನೆ ನಿಮಗೆ ಸಹಾಯಕ ಆಗುತ್ತೆ. ಇನ್ನು ಎಂಜಿನಿಯರಿಂಗ್ ಕ್ಷೇತ್ರ, ಈಗಿನ ಒಂದು ಆಧುನಿಕ ವಿಜ್ಞಾನದಲ್ಲಿ ಎಂಜಿನಿಯರಿಂಗ್ ಕ್ಷೇತ್ರ ನಿಮಗೆ ಆಗ್ಬರುತ್ತೆ. ಅದರಲ್ಲೂ ವಿಶೇಷವಾಗಿ ಮೆಕ್ಯಾನಿಕಲು, ಆಟೋಮೊಬೈಲು, ಸಿವಿಲ್ ಆಗಲಿ ಅಥವಾ ಆಧುನಿಕವಾದ ಎಲೆಕ್ಟ್ರಾನಿಕ್ಕು ಇರ್ಬೋದು, ಕಂಪ್ಯೂಟರ್ ಸೈನ್ಸ್ ಇರ್ಬೋದು, ಅಥವಾ ಅಂಥದ್ದು ಈ ತಾಂತ್ರಿಕವಾದ ಯಾವುದೇ ಕ್ಷೇತ್ರಗಳು ನಿಮಗೆ ಆಗಿ ಬರುತ್ತೆ. ಇನ್ನು ಈ ಲಾ ಅಥವಾ ಈ ಕಾನೂನು ವಿಜ್ಞಾನ ಅಂತ ಹೇಳ್ತೀವಿ, ಕಾನೂನು ಲಾಯರ್ ಆಗೋದು, ಎಲ್ ಎಲ್ ಬಿ ಅಥವಾ M L M L L L B L L M ಅಂತ ಹೇಳ್ತೀವಿ, ಅಂಥದ್ದು ಲಾನಲ್ಲಿ ಮಾಡುವಂಥದ್ದು, ಲಾ ಪ್ರಾಕ್ಟೀಸ್ಗಳನ್ನು ಮಾಡುವಂಥದ್ದು ಲಾ ಕ್ಷೇತ್ರದಲ್ಲಿ ಮಾಡ್ಬೋದು. ಅದೇ ರೀತಿ ಅಡ್ಮಿನಿಸ್ಟ್ರೇಟರ್ಗಳು ಬೇರೆ ಬೇರೆ ರೀತಿಯ ಈ ಈ M M B A, B B A ಅಥವಾ ಈ ಸಿ ಎ ಇಂತೆಲ್ಲ ಮಾಡುವಂಥ ಅಂಥ ಕ್ಷೇತ್ರಗಳನ್ನು ಆಯ್ಕೆ ಮಾಡ್ಕೊಳ್ಬೋದು. ಇನ್ನು ಪ್ಯಾರಾಮೆಡಿಕಲ್, ಪ್ಯಾರಾಮೆಡಿಕಲ್ ಅಂದರೆ ವೈದ್ಯಕೀಯ ಅಲ್ಲದ ವೈದ್ಯಕೀಯ ಅಲ್ಲದ ವೈದ್ಯಕೀಯಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ಕ್ಷೇತ್ರಗಳಿರುತ್ತೆ. ಉದಾಹರಣೆಗೆ ಫಿಸಿಯೋಥೆರಪಿ, ಜೊತೆಗೆ ಈ ಲ್ಯಾಬೊರೇಟರಿ ಟೆಕ್ನಿಷಿಯನು, ಬೇರೆ ಬೇರೆ ರೀತಿಯ ಟೆಕ್ನಿಷಿಯನ್ ಅಂತೆಲ್ಲ ಬರ್ತವೆ, ಲ್ಯಾಬ್ ಟೆಕ್ನಿಷಿಯನ್ಗಳು ಅಥವಾ operation theatre technician, O T technician ಅಂತೆಲ್ಲ ಬರ್ತವೆ. ಈ ರೀತಿ ಹಲವಾರು ಈ ಮೆಡಿಕಲ್ಗೆ ಸಂಬಂಧಿಸಿದಂಥ ಕ್ಷೇತ್ರಗಳು ಇರ್ತವೆ, ಅದನ್ನು ಆಯ್ಕೆ ಮಾಡಿಕೊಳ್ಳೋದಾಗುತ್ತೆ. ನರ್ಸಿಂಗ್ ಅಥವಾ ಶುಶ್ರೂಷಕ್ಕೆ ಶುಶ್ರೂಷೆ ಕ್ಷೇತ್ರಗಳು ಅಂತ ನರ್ಸಿಂಗ್ ಕ್ಷೇತ್ರಗಳನ್ನು ಆಯ್ಕೆ ಮಾಡ್ಕೊಳ್ಳೋದು, ಪ್ಯಾರಾಮೆಡಿಕಲ್ ಕ್ಷೇತ್ರಗಳನ್ನು ಆಯ್ಕೆ ಮಾಡೋದು. ಅದೇ ರೀತಿ ಈ ಈ ಮೆಟಲ್ ಅಥವಾ ಈ ಬೇರೆ ಬೇರೆ ರೀತಿಯ ಮೆಟಲರ್ಜಿಗೆ ಸಂಬಂಧಪಟ್ಟದ್ದು ಮೆಟಲು, ಮರಿ ಮೈನಿಂಗು, ಮೆಕ್ಯಾನಿಕಲು, ಆಟೋಮೊಬೈಲು ಅಂತಹ ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಳ್ಳೋದು ಆಗುತ್ತೆ. ಇದಲ್ಲದೆ ಈ ಶಿಕ್ಷಣದಲ್ಲಿ ಬೇರೆ ಬೇರೆ ರೀತಿಯ ಈ ಪತ್ರಿಕೋದ್ಯಮ ಅಥವಾ ಹೇಳ್ತಾರೆ ಜರ್ನಲಿಸಮ್ ಅಂತ ಹೇಳಿದ್ರೆ ಆ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ಬೋದು. ಅಲ್ಲದೆ ಈ ರಾಜಕೀಯಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ಆಯ್ಕೆಗಳಿರ್ತವೆ, ಅದನ್ನು ಪೊಲಿಟಿಕಲ್ ಸೈನ್ಸು ಅದಕ್ಕೆ ಸಂಬಂಧಪಟ್ಟ ಆ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ಳುವಂಥದ್ದು. ಅದೇ ರೀತಿ agriculture, B B B S C agriculture ಅಂತ ಹೇಳ್ತೀವಿ, ಆ ಬಿ ಎಸ್ ಸಿ ಅಗ್ರಿಕಲ್ಚರ್ ಆಗಲಿ ಅಥವಾ ಪಶುಪಾಲನೆ ಬಿ ವಿ ಎಸ್ ಸಿ ಅಂತ ಹೇಳ್ತಾರೆ, ಪಶು ವೈದ್ಯಕೀಯ ಕ್ಷೇತ್ರ, ಪಶು ವೈದ್ಯಕೀಯ ಕ್ಷೇತ್ರವನ್ನು ನಾವು ಆಯ್ಕೆ ಮಾಡಿಕೊಳ್ಳುವಂಥದ್ದು. ಇದಲ್ಲದೆ ಈ ಶಾರ್ಟ್ ಟರ್ಮ್ವಾದ ಕೋರ್ಸ್ಗಳು ನಿಮಗೆ ಹೆಚ್ಚಾಗಿ ಒಂದು ಅಟ್ರಾಕ್ಷನ್ ಆಗುತ್ತೆ ಮ ಹೆಚ್ಚಿನ ಮಕರ ರಾಶಿಯವರಿಗೆ. ಉದಾಹರಣೆಗೆ I T I course ಅಂತ ಇರುತ್ತೆ, ಎರಡು ವರ್ಷದಲ್ಲಿ ಕಲಿಯೋದು, ಎಸ್ ಎಲ್ ಸಿ ಆದಮೇಲೆ ಕಲಿಯುವಂಥ ಎರಡು ವರ್ಷದ I T I ಕೋರ್ಸ್ಗಳನ್ನು ಮಾಡೋದಾಗಲಿ ಅಥವಾ ಈ ಎಸ್ ಎಲ್ ಸಿ ಬಳಿಕ ಕಲಿಯುವಂಥ ಮೂರು ವರ್ಷದ ಕೋರ್ಸ್, ಡಿಪ್ಲೊಮಾ ಕೋರ್ಸ್ ಅಂತ ಇರ್ತವೆ, ಅಂಥದ್ದೆಲ್ಲ ಶಾರ್ಟ್ ಡ್ಯೂರೇಷನ್ ಕೋರ್ಸ್ಗಳನ್ನು ಮಾಡೋದಾಗಲಿ, ಬೇರೆ ಬೇರೆ ರೀತಿಯ ಟ್ರೈನಿಂಗ್, ತಾಂತ್ರಿಕ ತರಬೇತಿಯನ್ನು ಪಡೆದಾಗಲಿ, ಅಂಥ ಒಂದು ಈ ಈಗಿನ ಒಂದು ಯಾವ್ಯಾವುದು ಡಿಮಾಂಡ್ ಇದೆ ಅದಕ್ಕೆ ತಕ್ಕನೆ ಮಾಡುವಂಥ ತಾಂತ್ರಿಕವಾದ ಬೇರೆ ಬೇರೆ ರೀತಿಯ ಶಾರ್ಟ್ ಟರ್ಮ್ ಕೋರ್ಸ್ಗಳನ್ನು ಮಾಡಿಸೋ ನಿಮಗೆ ಆಯ್ಕೆಯಾಗಿ ಬರುತ್ತೆ. ಅಲ್ಲದೆ ನಿಮಗೆ ಬೇರೆ ಬೇರೆ ರೀತಿಯ ಈ ಈ ಲೇಬರ್ ಪ್ರೊಸೆಸ್ ಅಂತ ಹೇಳ್ತೀವಿ, ಲೇಬರ್ಗಳು ಅಂದರೆ ಮೈಂಟೆನೆನ್ಸ್ ಸೆಕ್ಷನ್ ಇರ್ಬೋದು ಅಥವಾ ಈ ಕನ್ಸ್ಟ್ರಕ್ಷನ್ ಫೀಲ್ಡ್ಗಳಿರ್ಬೋದು ಅಥವಾ ಇನ್ಫ್ರಾಸ್ಟ್ರಕ್ಚರ್ ಅಂತ ಹೇಳ್ತೀವಿ, ಬೇರೆ ಬೇರೆ ರೀತಿಯ ಮೂಲಭೂತ ಸೌಕರ್ಯ ಅಂತಹ ಕ್ಷೇತ್ರಗಳಲ್ಲಿ ಅದಕ್ಕೆ ಸಂಬಂಧಿತವಾದ ಆಯ್ಕೆಯಾಗುವಂಥ ಒಂದು ಯಾವುದಾದ್ರು ವಿದ್ಯಾಭ್ಯಾಸವನ್ನು, ತರಬೇತಿಯನ್ನು ಪಡೆದುಕೊಳ್ಳುವಂಥ ನಿಮಗೆ ಅಂಥ ಆಯ್ಕೆಗಳು ಚೆನ್ನಾಗಿ ಆಗಿಬರುತ್ತವೆ. ಹಾಗಾಗಿ ಈ ಮಕರ ರಾಶಿಯವರಿಗೆ ವಿದ್ಯೆಯಲ್ಲಿ ವಿಶೇಷವಾಗಿ ಅಲ್ಲಿ ಕಾಮರ್ಸು, ಆರ್ಟ್ಸು ಜೊತೆಗೆ ಪ್ಯಾರಾಮೆಡಿಕಲು, ಲಾ ಮುಂತಾದವುಗಳು ಆಗಿ ಬರುತ್ತೆ. ಆದರೆ ಮೆಡಿಕಲ್ ಕ್ಷೇತ್ರವು ನಿಮಗೆ ಅಷ್ಟೊಂದು ಚೆನ್ನಾಗಿ <coughs> ಬರೋದಿಲ್ಲ. ಮೆಡಿಕಲ್ ಅಂದರೆ ಡೈರೆಕ್ಟಾಗಿ ಡಾಕ್ಟ್ರ್ ಆಗುವಂಥದ್ದು, ಡೈರೆಕ್ಟಾಗಿ ಡಾಕ್ಟ್ರ್ ಆಗುವಂಥದ್ದು ನಿಮಗೆ ಅಷ್ಟೊಂದು ಉತ್ತಮವಾದ ಆಯ್ಕೆಯಾಗಿ ಬರೋದಿಲ್ಲ. ಅಂದರೆ ನೀವು ಮೆಡಿಕಲ್ಗೆ ಸಂಬಂಧಪಟ್ಟ <coughs> ಕ್ಷೇತ್ರಗಳನ್ನು ಆಯ್ದುಕೊಳ್ಬೋದು. ಇನ್ನು ಕೆಲವೊಬ್ಬರಿಗೆ ಆಯುರ್ವೇದಿಕ್ ಅಂದರೆ ಆಯುರ್ವೇದಿಕ್ ಕ್ಷೇತ್ರ ಅಂದರೆ ಈ ಹರ್ಬಲ್ ಸಂಬಂಧಪಟ್ಟದ್ದು, ಆಯುರ್ವೇದಿಕ್ ಮೆಡಿಸಿನ್ಗಳು ಮಾಡೋದು, ಬಿ ಎ ಎಮ್ ಎಸ್ ಅಂತ ಹೇಳ್ತಾರಲ್ಲ, ಅಂಥ ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಳ್ಳಿಕ್ಕೆ ಅವಕಾಶ ಬರ್ತದೆ. ಅಥವಾ ನರ್ಸಿಂಗ್ನಲ್ಲಿ ಬಿ ಎಸ್ ಸಿ ಮಾಡೋದು, ನರ್ಸಿಂಗ್ನಲ್ಲಿ ನೀವು ಸಾಧನೆ ಮಾಡೋದು ಅಂತಕ್ಕೆ ಅದನ್ನೆಲ್ಲ ಆಯ್ಕೆ ಮಾಡಿಕೊಳ್ಬೋದು. ಹಾಗಾಗಿ ಆಯುರ್ವೇದಿಕ್, ಪ್ಯಾರಾಮೆಡಿಕಲು ಜೊತೆಗೆ ಬಿ ಫಾರ್ಮಾ ಅಥವಾ ಈ ಎಮ್ ಫಾರ್ಮಾ, ಡಿ ಫಾರ್ಮಾ ಇತ್ಯಾದಿ ಫಾರ್ಮಸಿಗೆ ಸಂಬಂಧಪಟ್ಟ ಕೆಲಸಗಳು ಮಾಡೋದು. ಆದರೆ ನೇರವಾಗಿ ನೀವು ಸ್ವಲ್ಪ ಡಾಕ್ಟರ್ ಆಗಬೇಕು, ಸರ್ಜನ್ ಆಗಬೇಕು, ಸ್ಪೆಷಲಿಸ್ಟ್ ಆಗಬೇಕು ಅನ್ನೋದು ಮಕರ ರಾಶಿಯವರಿಗೆ ಸ್ವಲ್ಪ ಅದರಲ್ಲಿ ಅಡೆತಡೆಗಳು ಬರ್ಬೋದು. ಅಂದರೆ ಆಗ್ತಾರೆ ಎಲ್ಲರೂ, ಆಗಲ್ಲ ಅಂತೇನಿಲ್ಲ. ಮಕರ ರಾಶಿ ಮಕರ ಲಗ್ನ ಆಗಿದ್ದಾರೆ ಡಾಕ್ಟರ್ಗಳು, ಆಗಲ್ಲ ಅಂತೇನಿಲ್ಲ. ಆದರೆ ಅವರಿಗೆ ಆ ಶಿಕ್ಷಣದಲ್ಲಿ ಏರುಪೇರು ಬರುವಂಥದ್ದು, ಶಿಕ್ಷಣದಲ್ಲಿ ಅಡೆತಡೆ ಬರುವಂಥದ್ದು, ಕೆಲವೊಂದು ಕಾರಣಕ್ಕೆ ಡಿಸ್ಕಂಟಿನ್ಯೂ ಮಾಡುವಂಥ ಸಾಧ್ಯತೆ ಬರುವಂಥದ್ದು, ಅಥವಾ ಮೆಡಿಕಲನ್ನು ಓದಿದರೂ ಕೆಲವರು ಈ ಮಕರ ರಾಶಿಯವರು ಮಕರ ಲಗ್ನದವರು ಮೆಡಿಕಲ್ ಓದಿ ಅವರು ಡಾಕ್ಟ್ರಾಗಿ ಪ್ರಾಕ್ಟೀಸ್ ಮಾಡ್ತಾಯಿಲ್ಲ. ಅವರು ಕೆಲವೊಬ್ಬರು ಕೃಷಿ ಮಾಡಿದ್ದಾರೆ, ಕೆಲವರು ಈ ಐ ಬೇರೆ ಬೇರೆ ರೀತಿಯ ಈ ಗೌರ್ಮೆಂಟ್ ಸರ್ವಿಸ್ಗೆ, ಗೌರ್ಮೆಂಟ್ ಆಫೀಸರ್ ಕೆಲಸಕ್ಕೆ ಸೇರಿಕೊಂಡಿದ್ದಾರೆ, ಅಥವಾ ಬೇರೆ ಯಾವುದೋ ಒಂದು ಹವ್ಯಾಸದ ಯಾವ ಕ್ಷೇತ್ರವನ್ನು ಅವರು ಆಯ್ಕೆ ಮಾಡಿಕೊಂಡಿದ್ದಾರೆ. ಈ ರೀತಿ ಎಲ್ಲ ಇರುತ್ತೆ. ಹಾಗಾಗಿ ನಿಮ್ಗೆ ಮೊದಲನೇ ಆಯ್ಕೆಯಲ್ಲಿ ಡಾಕ್ಟರ್ ಎಲ್ಲ ಅಷ್ಟೊಂದು ಉತ್ತಮವಾಗಿ ಬರೋದಿಲ್ಲ. ಮೆಡಿಕಲ್ಗೆ ಸಂಬಂಧಪಟ್ಟ ಅಲೈಡ್ ಸರ್ವಿಸಸ್ ಅಂತ ಇರುತ್ತಲ್ಲ, ಅದನ್ನೆಲ್ಲ ನೀವು ಆಯ್ಕೆ ಮಾಡಿಕೊಳ್ಬೋದು. ಹಾಗಾಗಿ ಸಾಮಾನ್ಯವಾಗಿ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹೆಚ್ಚಿನ ಒಂದು ಮಾಹಿತಿಗಳನ್ನು ಈಗ ತಿಳಿದುಕೊಂಡಿದ್ದೀರಾ. ಇನ್ನು ನೀವು ಉದ್ಯೋಗ ಅಥವಾ ಬಿಸ್ನೆಸ್ಸು, ಸ್ವಂತವಾದ ವೃತ್ತಿ, ಎಲ್ಲಿ ಜಾಬ್ ಹುಡುಕಬೇಕು, ಎಲ್ಲಿ ಎಂಥ ವ್ಯಾಪಾರಗಳನ್ನು ಮಾಡಬೇಕು, ಅದರ ವಿಚಾರವಾಗಿ ಗಮನ ಹರಿಸೋಣ ಮಕರ ರಾಶಿಯವರಿಗೆ. ವಿಶೇಷವಾಗಿ ಮಕರ ರಾಶಿಯವರಿಗೆ ನಿಮಗೆ ಶನಿ ಮಹಾರಾಜವರು ನಿಮ್ಮ ರಾಶ್ಯಾಧಿಪತಿ. ಹಾಗಾಗಿ ರಾಶ್ಯಾಧಿಪತಿಗೆ ವಿಶೇಷವಾಗಿ ಕಬ್ಬಿಣ, ಮೆಟಲ್ಗಳು ಜೊತೆಗೆ ಬೇರೆ ಬೇರೆ ರೀತಿಯ ಕಬ್ಬಿಣದ ವಸ್ತುಗಳಿಂದ ಮಾಡಿದಂಥ ಬೇರೆ ಬೇರೆ ರೀತಿಯ ಕೈಗಾರಿಕೆಗಳಿರ್ಬೋದು, ಅಥವಾ ಮೆಷಿನರಿಗಳು, ಮೆಷಿನ್ ಟೂಲ್ಗಳು ಇದರ ವ್ಯಾಪಾರವನ್ನು ಮಾಡ್ಬೋದು. ಅಥವಾ ಈ ಕಬ್ಬಿಣದ ಪಾತ್ರೆಗಳನ್ನು ಮಾಡೋದಾಗಲಿ, ಅಥವಾ ಈಗಿನ ಸ್ಟೈನ್ಲೆಸ್ ಸ್ಟೀಲ್ ಅಂತ ಅದು ಕಬ್ಬಿಣದ ಇನ್ನೊಂದು ವಿಭಾಗ ಅಷ್ಟೇ. ಸ್ಟೈನ್ಲೆಸ್ ಸ್ಟೀಲನ್ನು ಸಹ ಅದು ಉಕ್ಕು ಅಂತ ಬರ್ತದೆ. ಅದರಲ್ಲಿ ಕಬ್ಬಿಣ ಮತ್ತು ಅಲ್ಲಿ ಬೇರೆ ಬೇರೆ ರೀತಿಯ ಸಂಯೋಜನೆಗಳನ್ನು ಸೇರಿಸಿ ಅದನ್ನು ಮಾಡಿರ್ತಾರೆ. ಹಾಗಾಗಿ ಸ್ಟೈನ್ಲೆಸ್ ಸ್ಟೀಲ್ ಪಾತ್ರೆಗಳನ್ನು ಮಾರುವಂಥದ್ದಾಗಲಿ, ಸ್ಟೈನ್ಲೆಸ್ ಸ್ಟೀಲ್ ಸಂಬಂಧಪಟ್ಟ ಬೇರೆ ಬೇರೆ ರೀತಿಯ ಯಂತ್ರೋಪಕರಣಗಳನ್ನು ಮಾರೋದಾಗಲಿ, ಅಲ್ಲದೆ ಈಗಿನ ಒಂದು ಆಧುನಿಕ ಈ ಕನ್ಸ್ಟ್ರಕ್ಷನ್ ಮೆಷಿನರಿಗಳು ಅಂತ ಹೇಳ್ತಾರೆ, ಕನ್ಸ್ಟ್ರಕ್ಷನ್ಗೆ ಸಂಬಂಧಪಟ್ಟ ಮೆಷಿನರಿಗಳನ್ನು ಬಾಡಿಗೆ ಬಿಡುವಂಥದ್ದು. ಉದಾಹರಣೆಗೆ ಈ ಜೆ ಸಿ ಬಿಗಳು ಇರ್ತವೆ, ಬುಲ್ಡೋಜರ್ಗಳಂತ ಇರ್ತವೆ, ಕಾಂಕ್ರೀಟ್ ಮಿಕ್ಸರ್ ಮೆಷಿನ್ಗಳಿರ್ತವೆ. ಈ ರೀತಿ ಆ ಕನ್ಸ್ಟ್ರಕ್ಷನ್ಗೆ ಸಂಬಂಧಪಟ್ಟ ಮೆಷಿನರಿಗಳನ್ನು ಮಾರಾಟ ಮಾಡೋದಾಗಲಿ, ಬಾಡಿಗೆಗೆ ನೀಡೋದಾಗಲಿ, ಅದರ ಸರ್ವಿಸಿಂಗ್ ಮಾಡೋದಾಗಲಿ, ಅರ್ತ್ ಮೂವಿಂಗ್ ಮೆಷಿನ್ಗಳಂತ ಹೇಳ್ತಾರೆ, ಅದನ್ನು ಮಾರಾಟ ಮಾಡೋದು, ಅದರ ಸರ್ವಿಸಿಂಗ್ ಮಾಡುವಂಥದ್ದು. ಅದೇ ರೀತಿಯ ಈ ಕನ್ಸ್ಟ್ರಕ್ಷನ್ ಕಂಪನಿಗಳಲ್ಲಿ ಜಾಬ್ಗೆ ನೀವು ಸೇರಿಕೊಳ್ಳುವಂಥದ್ದು. ಅದೇ ರೀತಿ ಈ ಸ್ಟೀಲ್ ಇಂಡಸ್ಟ್ರಿಗಳು, ಮೆಟಲ್ ಇಂಡಸ್ಟ್ರಿಗಳು ಅಥವಾ ಬೇರೆ ಬೇರೆ ರೀತಿಯ ಈ ಉತ್ಪಾದನೆಗಳು ಮಾಡೋ ಇಂಡಸ್ಟ್ರಿಯಲ್ಲಿ ಕೆಲಸಕ್ಕೆ ಸೇರಿಕೊಳ್ಳೋದಾಗಲಿ ಅಥವಾ ಇಂಡಸ್ಟ್ರಿಗಳನ್ನು ನೀವೇ ನಡೆಸೋದಾಗಲಿ ಮಾಡ್ಬೋದಾಗಿದೆ. ಅಲ್ಲದೆ ಈ ಕುಶಲ ಕೈಗಾರಿಕೆಗಳು, ಗುಡಿ ಕೈಗಾರಿಕೆ ಅಂತ ಹೇಳಿ ಹೋಮ್ ಇಂಡಸ್ಟ್ರಿಗಳು, ಅದನ್ನು ನೀವು ಆಯ್ಕೆ ಮಾಡ್ಕೊಳ್ಬೋದು. ಶುಕ್ರನ ಅನುಗ್ರಹ, ಚಂದ್ರ ಅನುಗ್ರಹ ಇರುವ ಕಾರಣ ಅಂಥ ಒಂದು ಆಯ್ಕೆಗಳನ್ನು ಮಾಡ್ಕೊಳ್ಬೋದು. ಮನೆಯಲ್ಲೇ ಮಾಡುವಂಥ ಹೋಮ್ ಇಂಡಸ್ಟ್ರಿ ಅಂದರೆ ಮನೆಯಲ್ಲೇ ಕೆಲವು ಉತ್ಪಾದನೆಗಳನ್ನು ಮಾಡಲಿಕ್ಕೆ ಬರುತ್ತೆ, ಅಂಥ ಉತ್ಪಾದನಾ ಕ್ಷೇತ್ರ. ಇನ್ನು ಟಿ ವಿ, ಸಿನಿಮಾ ಅಥವಾ ಮಾಧ್ಯಮ ರಂಗ ಅಂತ ಹೇಳ್ತೀವಿ. ಅಂಥ ಮಾಧ್ಯಮ ರಂಗದಲ್ಲಿ ನೀವು ಟೆಕ್ನಿಷಿಯನ್ ಆಗಿಯೋ ಅಥವಾ ಅಲ್ಲಿ ಬೇರೆ ಬೇರೆ ರೀತಿಯ ಡೈರೆಕ್ಟರ್ ಆಗಿಯೋ ಅಥವಾ ಬೇರೆ ಬೇರೆ ರೀತಿಯ ಸಪೋರ್ಟಿವ್ ಸ್ಟಾಫ್ ಆಗಿ ನೀವು ಮಾಡ್ಬೋದು. ಅಥವಾ ನೀವೇ ಸ್ವಂತವಾಗಿ ಆ್ಯಕ್ಟಿಂಗೆಲ್ಲ ಮಾಡೋದಾಗಲಿ ಅಥವಾ ಇಂಥರ ಅದಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ರೀತಿಯ ಸ್ಕ್ರಿಪ್ಟ್ ಬರೆಯೋದು ಮುಂತಾದ ಅಲ್ಲಿ ಅವಕಾಶಗಳಿರ್ತವೆ. ಅದರೆಲ್ಲ ನೀವು ಮೀಡಿಯಾಕ್ಕೆ ಸಂಬಂಧಪಟ್ಟ ಕ್ಷೇತ್ರಗಳಲ್ಲಿ ದುಡಿಮೆ ಮಾಡ್ಬೋದು. ಪ್ರೆಸ್ಸು, ಪ್ರಿಂಟಿಂಗ್ ಪ್ರೆಸ್ ಅಂತ ಇರ್ತವೆ, ಅಥವಾ ಬೇರೆ ನ್ಯೂಸ್ ಪೇಪರ್ಗಳನ್ನು ಬರೆಯುವಂಥ ಪ್ರೆಸ್ಗಳಿರ್ಬೋದು. ಅಂತಹ ಕ್ಷೇತ್ರದಲ್ಲಿ ಸಹ ನಿಮಗೆ ಉದ್ಯೋಗಾವಕಾಶಗಳು ಸಿಗುತ್ತೆ. ಅಲ್ಲದೆ ಈ ಫಾರ್ಮು ಮತ್ತು ಅಗ್ರಿಕಲ್ಚರ್, ನೀವು ಸ್ವಂತವಾಗಿ ಕೃಷಿ ಮಾಡ್ಬೋದು. ಕೃಷಿ ಚೆನ್ನಾಗಿ ಆಗ್ಬರುತ್ತಾ? ಖಂಡಿತವಾಗಿ ನಿಮಗೆ ಕೃಷಿ ಚೆನ್ನಾಗಿ ಆಗ್ಬರುತ್ತೆ. ಕೃಷಿಯನ್ನು ನೀವು ನೇರವಾಗಿ ಡೈರೆಕ್ಟಾಗಿ ನೀವೇ ಸ್ವಂತ ಕೃಷಿ ಮಾಡ್ಬೋದು. ಅಥವಾ ಕೃಷಿ ಉತ್ಪನ್ನಗಳನ್ನು ಮಾರಾಟ, ಕೃಷಿ ಬೇಕು ಸಂಬಂಧಪಟ್ಟ ಗೊಬ್ಬರ, ಪೆಸ್ಟಿಸೈಡುಗಳು ಅಥವಾ ಫರ್ಟಿಲೈಸರ್ಗಳನ್ನು ಮಾರುವಂಥದ್ದು, ಫಾರ್ಮ್ ಎಕ್ವಿಪ್ಮೆಂಟ್ಸ್, ಉದಾಹರಣೆಗೆ ಫಾರ್ಮಿಗೆ ಬೇಕಾದಂಥ ಈಗ ಉಳುಮೆ ಮಾಡುವಂಥ ನೇಗಿಲು ಇರ್ಬೋದು, ಅಥವಾ ಬೇರೆ ಬೇರೆ ರೀತಿಯ ಅದಕ್ಕೆ ಸಂಬಂಧಪಟ್ಟ ಸ್ಪ್ರೇಯರ್ ಮಾಡೋದು, ಸ್ಪ್ರೇ ಮಾಡುವಂಥ ಸ್ಪ್ರೇಯರ್ ಮೆಷಿನ್ಗಳಿರ್ಬೋದು. ಈ ರೀತಿ ಹಲವಾರು ಕೃಷಿಗೆ ಸಂಬಂಧಪಟ್ಟ ಈ ಮೆಷಿನರಿಗಳು, ಉತ್ಪನ್ನಗಳು ಈಗ ಬರ್ತಾ ಇರ್ತವೆ. ಅದನ್ನು ನೀವು ನೇರವಾಗಿ ಮಾರಾಟ ಮಾಡೋದು, ಬಾಡಿಗೆ ಕೊಡೋದು, ಅಥವಾ ಅದರ ಸರ್ವಿಸ್ಗಳನ್ನು ಮಾಡುವಂಥದ್ದು, ಟ್ರ್ಯಾಕ್ಟರು, ಟಿಲ್ಲರು ಇತ್ಯಾದಿಗಳನ್ನು ಮಾರಾಟ ಸೇವೆ ಮಾಡುವಂಥದ್ದು ಇತ್ಯಾದಿ ಹಲವಾರು ಆಯ್ಕೆಗಳ ಈ ಕ್ಷೇತ್ರವನ್ನು ಕೃಷಿಗೆ ಸಂಬಂಧಪಟ್ಟ ಕ್ಷೇತ್ರದಲ್ಲಿ ಮಾಡ್ಬೋದು. ಕೃಷಿಯ ಉತ್ಪನ್ನಗಳನ್ನು ನೀವು ಮಾರಾಟ ಮಾಡ್ಬೋದು. ಜೊತೆಗೆ ಈಗ ಧಾನ್ಯಗಳು ಅಥವಾ ಹಣ್ಣು ತರಕಾರಿಗಳು ಅಥವಾ ಕೃಷಿ ಉತ್ಪನ್ನಗಳನ್ನು ಸಹ ನೇರವಾಗಿ ನೀವು ಅಥವಾ ಇಂಡೈರೆಕ್ಟಾಗಿ ಅಥವಾ ಡೈರೆಕ್ಟಾಗಿ ಮಾರಾಟ ಮಾಡ್ಬೋದು. ಅಥವಾ ಇಂತಹ ಕ್ಷೇತ್ರಗಳನ್ನು ಮಾರಾಟ ಮಾಡುವ ಏಜೆನ್ಸಿಯನ್ನು, ಕಾಂಟ್ರಾಕ್ಟನ್ನು ನೀವು ತೆಗೆದುಕೊಳ್ಬೋದು. ಸಪ್ಲೈ ಕಾಂಟ್ರಾಕ್ಟ್ ಅಂತ ಹೇಳ್ಬೋದು. ಅಂಥ ಸಪ್ಲೈ ಮಾಡೋದು ಕಾಂಟ್ರಾಕ್ಟನ್ನು ನೀವು ತೆಗೆದುಕೊಳ್ಳಬಹುದಾಗಿದೆ. ಇವೆಲ್ಲವೂ ಪ್ರಥಮ ಆಯ್ಕೆಯಲ್ಲಿ ಬರ್ತದೆ. ಅಂದರೆ ಮೊದಲ ಮೊದಲ ಆಯ್ಕೆಯಲ್ಲಿ ಇವೆಲ್ಲ ಕ್ಷೇತ್ರಗಳು ನಿಮಗೆ ಹೆಚ್ಚಿನ ಒಂದು ಲಾಭವನ್ನು ಕೊಡ್ತವೆ. ಇನ್ನು ಎರಡನೇ ಆಯ್ಕೆ ಯಾವುದು ಬರುತ್ತೆ? ಎರಡನೇ ಆಯ್ಕೆ ಅದು ಆಯ್ಕೆಗಳು ಇರಲೇಬೇಕಲ್ಲ. ಅಂದರೆ ಜೀವನದಲ್ಲಿ ನಾವು ಒಂದೇ ಕೆಲವೊಮ್ಮೆ ಆಗೋದಿಲ್ಲ. ಕೆಲವೊಮ್ಮೆ ಒಂದು ಕ್ಷೇತ್ರ ನಮಗೆ ಕೈ ಹಿಡಿಯೋದಿಲ್ಲ, ಒಂದು ಕ್ಷೇತ್ರ ಯಾವಾಗ ಬೇರೆ ಕಾರಣದಿಂದ ಬಿಡಬೇಕಾಗುತ್ತೆ. ಅಂತಾಗ ಯಾವ ಕ್ಷೇತ್ರವನ್ನು ಇತರ ಕ್ಷೇತ್ರಗಳಿಗೆ ಆಯ್ಕೆ ಮಾಡ್ಕೊಳ್ಬೋದು, ಅಂಥ ಕ್ಷೇತ್ರ ನಮಗೆ ಬರುತ್ತೆ ಚೆನ್ನಾಗಿ ಅಂತ. ನಮಗೆ ಎರಡನೇ ಆಯ್ಕೆಗೆ ಶುಕ್ರನು ಬರುತ್ತೆ. ಪ್ರಥಮ ಆಯ್ಕೆಯಲ್ಲಿ ಶನಿ ಮಹಾರಾಜರ ನಿಯಂತ್ರಣ, ಎಲ್ಲ ರೀತಿಯ ಲೋಹಗಳು, ಮೆಟಲ್ಗಳು, ಕೈಗಾರಿಕೆ, ಮೆಷಿನರಿ ಎಲ್ಲ ಬಂದಾಯಿತು. ಇನ್ನು ಈಗ ಎರಡನೇ ಆಯ್ಕೆಯಲ್ಲಿ ನಿಮಗೆ ಬರುವಂಥದ್ದು ಯಾವುದು ಅಂದರೆ ಅಲ್ಲಿ ಶುಕ್ರನ ಅನುಗ್ರಹ ಬರುವಂಥದ್ದು. ಶುಕ್ರ ನಿಮಗೆ ಆತನು ಪಿತೃಕಾರಕನು ಹೌದು, ಅಂದರೆ ನಿಮಗೆ ಐದನೇ ಸ್ಥಾನದಲ್ಲಿ ಅಧಿಪತಿನೂ ಹೌದು, ಜೊತೆಗೆ ಕರ್ಮಸ್ಥಾನ ಅಂದರೆ ಹತ್ತನೇ ಅಧಿಪತಿನೂ ಆತನಾಗಿದ್ದಾನೆ. ಹಾಗಾಗಿ ಕರ್ಮಸ್ಥಾನದಲ್ಲಿ ಬರುವಂಥ ಶುಕ್ರನ ಅನುಗ್ರಹ ನಿಮಗೆ ಯಾವಾಗಲೂ ಇರುತ್ತೆ. ಆ ಶುಕ್ರನಿಗೆ ಸಂಬಂಧಪಟ್ಟ ಕ್ಷೇತ್ರಗಳಲ್ಲಿ ನೀವು ಸ್ವಂತ ಉದ್ಯಮ ನೀವೇ ಮಾಡ್ಬೋದು, ಅಥವಾ ಅಂಥ ಒಂದು ಉದ್ಯಮದಲ್ಲಿ ಅಥವಾ ಅಂಥ ಒಂದು ಬಿಸ್ನೆಸ್ಸಲ್ಲಿ ನೀವು ಕೆಲಸಕ್ಕೇನೋ ಜಾಬ್ಗೇನೋ ಅಥವಾ ಪಾರ್ಟ್ನರ್ ಆಗಿನೋ ಸೇರಿಕೊಳ್ಬೋದಾಗಿದೆ. ಅಂಥ ಕ್ಷೇತ್ರ ಯಾವುದಂದರೆ ಫ್ಯಾನ್ಸಿ ಕ್ಷೇತ್ರ. ಫ್ಯಾನ್ಸಿ ಅಂದರೆ ಬೇರೆ ರೀತಿಯ ಫ್ಯಾನ್ಸಿ ಐಟಮ್ಗಳನ್ನು ಮಾರಾಟ ಮಾಡಿ ಮಾಡೋದು. ಇನ್ನು ಬ್ಯೂಟಿ ಅಥವಾ ಬ್ಯೂಟಿ ಪಾರ್ಲರ್ ಅಥವಾ ಬ್ಯೂಟಿಗೆ ಸಂಬಂಧಪಟ್ಟ ಉತ್ಪನ್ನಗಳು, ಕಾಸ್ಮೆಟಿಕ್ ಅಂತ ಹೇಳ್ತೀವಿ, ಅದು ಕಾಸ್ಮೆಟಿಕ್ ಸೌಂದರ್ಯ ವರ್ಧಕ ಅಂತ ಹೇಳ್ತಾರೆ ಕನ್ನಡದಲ್ಲಿ, ಅಂಥದ್ದೆಲ್ಲ ಮಾರಾಟ ಮಾಡೋದು. ಅಥವಾ ಹೊಸ ಹೊಸ ರೀತಿಯ ಬೇರೆ ಬೇರೆ ರೀತಿಯ ಈ ಗಿಫ್ಟ್ ಐಟಮ್ಗಳು, ಲಕ್ಸುರಿ ಐಟಮ್ಗಳು ಇತ್ಯಾದಿಯನ್ನು ಮಾರಾಟ ಮಾಡುವಂಥದ್ದು. ಇನ್ನು ಇವೆಂಟ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ. ಇನ್ನು ಇವೆಂಟ್ ಮ್ಯಾನೇಜ್ಮೆಂಟ್ ಸಂಸ್ಥೆ ಅಂತ ಇರುತ್ತೆ, ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜಿಸುವಂಥವ್ರು, ಅವರಿಗೆ ಆ ಇವೆಂಟ್ ಮ್ಯಾನೇಜ್ಮೆಂಟ್ ಸಂಸ್ಥೆಗಳನ್ನು ನೀವು ನಡೆಸ್ಬೋದು ಅಥವಾ ಅಂತಹ ಸಂಸ್ಥೆಯಲ್ಲಿ ಕೆಲಸಕ್ಕೆ ಸೇರಿಕೊಳ್ಬೋದು. ಎಂಟರ್ಟೈನ್ಮೆಂಟ್ ಅಥವಾ ಮನೋರಂಜನಾ ಕ್ಷೇತ್ರ, ಬೇರೆ ಬೇರೆ ರೀತಿಯ ಈಗ ಸಿನಿಮಾ, ಟಿ ವಿ ಮಾಧ್ಯಮ ಅಂತ ಹೇಳ್ತಾರೆ, ಮನೋರಂಜನಾ ಮಾಧ್ಯಮಗಳು, ನಾಟಕ ಇತ್ಯಾದಿ ಅಂತಹ ಕ್ಷೇತ್ರಗಳಲ್ಲಿ ನೀವು ಕೆಲಸವನ್ನು ಹುಡುಕಿಕೊಳ್ಳುವಂಥ ಕೆಲಸಗಳು ಜರುಗುತ್ತೆ. ಟೂರು ಟ್ರಾವೆಲು ಲಾಜಿಸ್ಟಿಕ್ ಅಂತ ಹೇಳ್ತೇವೆ. ಟೂರು ಟ್ರಾವೆಲ್ ಅಂದರೆ ಪ್ರಯಾಣಗಳನ್ನು ಆಯೋಜಿಸುವಂಥವ್ರು, ಬೇರೆ ಬೇರೆ ರೀತಿಯ ಈ ಪ್ರಯಾಣ ಪ್ರವಾಸಕ್ಕೆ ಆಯೋಜನೆ ಮಾಡುವಂಥ ಸಂಸ್ಥೆಗಳು ಅಥವಾ ಈ ಟ್ಯಾಕ್ಸಿ ಇತ್ಯಾದಿಗಳನ್ನು ಬಾಡಿಗೆ ಬಿಡುವಂಥ ಸಂಸ್ಥೆಗಳಿರ್ತವೆ. ಹಾಗಾಗಿ ಟೂರು ಟ್ರಾವೆಲ್ನಲ್ಲೂ ಲಾಜಿಸ್ಟಿಕ್ ಅಂದರೆ ಬೇರೆ ಬೇರೆ ರೀತಿಯ ಈ ವಸ್ತುಗಳನ್ನು ಸಾಗಣೆ ಮಾಡೋದು, ಸರಕು ಸಾಗಣೆ ಅಂತ ಹೇಳ್ತಾರೆ, ಸರಕು ಸಾಗಣೆ ಮಾಡುವಂಥದ್ದು ಅಂತಲ್ಲ, ಸರಕು ಸಾಗಣೆ, ಕೊರಿಯರ್ ಮಾಡುವಂಥದ್ದು ಇತ್ಯಾದಿಗಳನ್ನು ಮಾಡುವಂಥದ್ದು.
ಅಲ್ಲದೆ ಈ ಹೋಟೆಲು, ಕ್ಯಾಂಟೀನು ಇತ್ಯಾದಿ ಸಂಬಂಧಪಟ್ಟದ್ದು ಫ್ಯಾಕ್ಟ್ರಿಗಳ ಕ್ಯಾಂಟೀನ್ಗಳನ್ನು ಫ್ಯಾಕ್ಟ್ರಿ ಕ್ಯಾಂಟೀನ್ ನಡೆಸುವಂಥದ್ದು, ಅಥವಾ ಫ್ಯಾಕ್ಟ್ರಿಗೆ ಸಂಬಂಧಪಟ್ಟ ನೀವು ಫುಡ್ಡನ್ನು ಸಪ್ಲೈ ಮಾಡುವಂಥದ್ದು, ಅಂಥ ಕೇಟ್ರಿಂಗ್ಗಳನ್ನು ಕಾಂಟ್ರಾಕ್ಟ್ಗಳನ್ನು ತೆಗೆದುಕೊಳ್ಳುವಂಥದ್ದು, ನೀವೇ ಸ್ವಂತವಾಗಿ ಸಣ್ಣ ಹೋಟೆಲು ಸಣ್ಣ ಕ್ಯಾಂಟೀನನ್ನು ನಡೆಸುವಂಥದ್ದು, ಈ ರೀತಿ ಇತ್ಯಾದಿಗಳನ್ನು ಮಾಡಲಿಕ್ಕೆ ಅವಕಾಶ ಇರುತ್ತೆ. ಬಟ್ಟೆ ಬರೆಗಳ ವ್ಯಾಪಾರ ಮಾಡ್ಬೋದು, ಶೃಂಗಾರ ಸಾಮಗ್ರಿಗಳನ್ನು ಮಾಡ್ಬೋದು, ಸೌಂದರ್ಯವರ್ಧಕಗಳನ್ನು ಮಾರಾಟ ಮಾಡ್ಬೋದು. ಅಲ್ಲದೆ ಈ ಒಂದು ಮಹಿಳೆಯರು ಮತ್ತು ಮಕ್ಕಳಿಗೆ ಅನುಕೂಲವಾಗುವಂಥ ಏನೇನು ವಸ್ತುಗಳು ಬರ್ತವೋ ಅವೆಲ್ಲವನ್ನು ಮಾರಾಟ ಅಥವಾ ಅದರ ಸೇಲ್ಸ್ ಮಾಡೋದಾಗಲಿ, ಏಜೆನ್ಸಿ ತೆಗೆದುಕೊಳ್ಳೋದಾಗಲಿ, ಕಮಿಷನ್ ಏಜೆಂಟ್ ತೆಗೆದುಕೊಳ್ಳೋದನ್ನೆಲ್ಲ ಮಾಡಲಿಕ್ಕೆ ನಿಮಗೆ ಬರುತ್ತೆ. ಇವೆಲ್ಲವೂ ನಿಮಗೆ ಎರಡನೇ ಆಯ್ಕೆಯಲ್ಲಿ ಶುಕ್ರನಿಂದ ಬರುವಂಥದ್ದು. ಆದರೆ ಇದನ್ನೇ ನಿಮ್ಮ ಒಂದು ಮೊದಲನೇ ಆಯ್ಕೆಯಲ್ಲಿ ಬರದೇ ಇದ್ದಂಥ ಕ್ಷೇತ್ರದಲ್ಲಿ ಇಂತಹ ಕ್ಷೇತ್ರದಲ್ಲಿ ನೀವು ಸ್ವಿಚ್ ಓವರ್ ಆಗ್ಬೋದು ಅಥವಾ ನೀವಾಗಿ ಇದನ್ನು ಸ್ಟಾರ್ಟ್ ಮಾಡ್ಬೋದಾಗಿದೆ. ಇಂತಹ ಕ್ಷೇತ್ರದಲ್ಲಿ ಲಾಭ ಬರುತ್ತೆ. ಇನ್ನು ನಿಮಗೆ ಮೂರನೇ ಆಯ್ಕೆಯಾಗಿ ಏನೆಲ್ಲ ಬರುತ್ತೆ ನೋಡೋಣ. ಮೂರನೇ ಆಯ್ಕೆಯಲ್ಲಿ ನಿಮಗೆ ಮಂಗಳ ಬರ್ತಾನೆ. ಮಂಗಳನು ನಿಮಗೆ ರಾಶಿಗೆ ಆತನ ಮೈತ್ರಿ ಇರೋದಿಲ್ಲ, ಆದರೆ ನಿಮಗೆ ನಿಮ್ಮ ಒಂದು ರಾಶಿಯಿಂದ ಲೆಕ್ಕ ಹಾಕಬೇಕಾದ್ರೆ, ನಿಮ್ಮ ಲಗ್ನದಿಂದ ಲೆಕ್ಕ ಹಾಕಬೇಕಾದ್ರೆ ಆತನು ನಿಮಗೆ ಆತನು ಲಾಭ ಸ್ಥಾನದಲ್ಲಿ ಬರ್ತಾನೆ. ಮಂಗಳ ನಿಮಗೆ ಲಾಭವನ್ನು ಕೊಡುವಂಥ ಸ್ಥಾನದಲ್ಲಿ ಲಾಭ ಸ್ಥಾನದಲ್ಲಿ ಬರ್ತಾನೆ. ಹಾಗಾಗಿ ಆತನು ನಿಮಗೆ ಪಂಚಮ ಸ್ಥಾನದಲ್ಲಿ, ಚತುರ್ಥ ಸ್ಥಾನದಲ್ಲಿ ಬರ್ತಾನೆ. ಜೊತೆಗೆ ಲಾಭ ಸ್ಥಾನದಲ್ಲಿ ಬರುವಂಥ ಮಂಗಳನಾಗಿ ನೀವು ಯಾವೆಲ್ಲ ಕೆಲಸ ಕಾರ್ಯಗಳನ್ನು ನಿಮ್ಮ ಮೂರನೇ ಆಯ್ಕೆಯಲ್ಲಿ ಇಟ್ಕೊಳ್ಬಂದರೆ ರಿಯಲ್ ಎಸ್ಟೇಟ್ ಕ್ಷೇತ್ರ, ರಿಯಲ್ ಎಸ್ಟೇಟ್ ಭೂಮಿಗೆ ಸಂಬಂಧಪಟ್ಟ ಭೂಮಿ ವ್ಯವಹಾರ ಅಂತ ಹೇಳ್ತೀವಲ್ಲ, ಅಂಥ ಭೂಮಿಗೆ ಸಂಬಂಧಪಟ್ಟ ವ್ಯವಹಾರಗಳನ್ನು ಮಾಡುವಂಥದ್ದು ಇರ್ಬೋದು. ಜೊತೆಗೆ ಈ ಮೈನಿಂಗ್ ಅಂತ ಗಣಿಗಾರಿಕೆ ಕ್ಷೇತ್ರ ಇರ್ಬೋದು. ಅದೇ ರೀತಿ ಕಾಂಟ್ರಾಕ್ಟ್ಗಳನ್ನು ಮಾಡುವಂಥದ್ದು, ಅಥವಾ ಈ ಪೊಲೀಸ್ ಇಲಾಖೆ, ಮಿಲಿಟರಿ ಇಲಾಖೆಗೆ ಸಂಬಂಧಪಟ್ಟ ಸಪ್ಲೈಗಳನ್ನು ಮಾಡುವಂಥದ್ದು, ಅಥವಾ ನೀವೇ ಸ್ವಂತವಾಗಿ ನಿಮಗೆ ಆಸಕ್ತಿ ಇದ್ದರೆ ಮಿಲಿಟರಿಗೆ, ಪೊಲೀಸ್ ಇಲಾಖೆಗೆ ನೀವು ಅದನ್ನು ಸೇರಿಕೊಳ್ಳುವಂಥ ಪರೀಕ್ಷೆ ಬರೆದು ಅದಕ್ಕೆ ಸೇರಿಕೊಳ್ಳುವಂಥದ್ದು, ಸೆಕ್ಯೂರಿಟಿ ಏಜೆನ್ಸಿಗಳನ್ನು ನಡೆಸುವಂಥದ್ದು, ಸೆಕ್ಯೂರಿಟಿ ಏಜೆನ್ಸಿಗಳನ್ನು ನೀವು ಕೆಲಸಕ್ಕೆ ಸೇರಿಕೊಳ್ಳುವಂಥದ್ದು. ಇನ್ನು ಸ್ಪೋರ್ಟ್ಸು, ಅಥ್ಲೆಟಿಕ್ಸ್ ಸಂಬಂಧಪಟ್ಟ ಕೆಲಸ ಕಾರ್ಯಗಳು ಅಲ್ಲಿ ನೀವು ಸೇರಿಕೊಳ್ಳುವಂಥದ್ದು ಇರ್ಬೋದು, ಅಥವಾ ಸ್ಪೋರ್ಟ್ಸಿಗೆ ಸಂಬಂಧಪಟ್ಟ ಈ ಐಟಮ್ಗಳನ್ನು ಅಥವಾ ಉಪಕರಣವನ್ನು ಮಾರಾಟ ಮಾಡುವಂಥದ್ದು. ಅದೇ ರೀತಿ ಈ ಹೋಟೆಲು, ಫುಡ್ಡು ಇಂಡಸ್ಟ್ರಿಗಳನ್ನು ನೀವು ಮಾಡೋದು, ಬೇಕರಿಯನ್ನು ಸ್ಟಾರ್ಟ್ ಮಾಡೋದು, ಬೇಕರಿ ಉತ್ಪನ್ನಗಳನ್ನು ಮಾರಾಟ ಮಾಡೋದು, ಬೇಕರಿ ಉತ್ಪನ್ನಗಳಲ್ಲಿ ಬೇ ಅದನ್ನು ತಯಾರು ಮಾಡುವಂಥದ್ದು. ಇನ್ನು ಅಲ್ಲದೆ ಈ ಕೃಷಿ ಸಂಬಂಧಪಟ್ಟ, ಆಗಲೇ ಹೇಳಿದಿನ ಕೃಷಿ ನಿಮಗೆ ಆಗಿ ಬರುತ್ತೆ ಅಂತ, ಕೃಷಿ ಸಂಬಂಧಿತವಾದ ಉಪಕರಣಗಳು ಅದರ ಮಾರಾಟ ನಿಯಂತ್ರಣ ಮಾಡುವಂಥದ್ದು. ಇನ್ನು ರಾಜಕೀಯಕ್ಕೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳು, ಜೊತೆಗೆ ರಾಜಕೀಯದ ಕ್ಷೇತ್ರದಲ್ಲಿ ನೀವು ಪಾಲ್ಗೊಳ್ಳುವಂಥದ್ದು, ನೇರವಾದ ರಾಜಕೀಯವನ್ನು ಪಾಲ್ಗೊಳ್ಳುವಂಥದ್ದು, ಅಥವಾ ರಾಜಕೀಯದ ವ್ಯಕ್ತಿಗಳ ಜೊತೆಗೆ ಕಾಂಟ್ಯಾಕ್ಟ್ ಇಟ್ಕೊಂಡು ಅವರ ಮೂಲಕ ನಿಮಗೆ ಕಾಂಟ್ಯಾಕ್ಟ್ ಪಡೆಯೋದಾಗಲಿ, ಅದರಿಂದ ನಿಮಗೆ ಏನಾದರೂ ಸಬ್ ಸಪ್ಲೈ ಏಜೆನ್ಸಿಗಳು ಸಿಗೋದಾಗಲಿ ಇತ್ಯಾದಿಲ್ಲ ಮಾಡ್ಬೋದಾಗಿದೆ. ಅಲ್ಲದೆ ಈ ಫ್ಯೂಯಲು, ಗ್ಯಾಸು ಮತ್ತು ಹೇಳ್ತೀವಲ್ಲ, ಗ್ಯಾಸು, ಡೀಸೆಲು, ಪೆಟ್ರೋಲು ಅಂತ ಹೇಳ್ತೀವಿ, ಅಂಥದ್ದೆಲ್ಲ ಅದರ ಏಜೆನ್ಸಿಗಳನ್ನು, ಅದರ ಮಾರಾಟಗಳನ್ನು ಮಾಡೋದು ಸಹ ನಿಮಗೆ ಈ ಮಂಗಳನ ವರಪ್ರದಿಂದ ಆಗಿಬರುತ್ತೆ. ಮಂಗಳ ನಿಮಗೆ ಲಾಭಸ್ಥಾನದ ಅಧಿಪತಿ ಆಗಿದ್ದಾನೆ, ಜೊತೆಗೆ ನಿಮಗೆ ಮಾತೃಸ್ಥಾನದ ಅಧಿಪತಿಯು ಅವನಾಗಿದ್ದಾನೆ. ಹಾಗೆ ಇಂತಹ ಕ್ಷೇತ್ರಗಳನ್ನು ನೀವು ಮೂರನೇ ಆಯ್ಕೆಯಲ್ಲಿ ಆಯ್ಕೆ ಮಾಡ್ಕೊಳ್ಬೋದು. ಇನ್ನು ಈ ಹೇಳಿದಂಥ ಇಷ್ಟು ಕ್ಷೇತ್ರ ನಿಮಗೆ ಅದರಲ್ಲಿ ಆಯ್ಕೆಯಲ್ಲಿ ಬಂದಿಲ್ಲ. ಇನ್ನು ನಿಮಗೆ ಕೊನೆಯ ಒಂದು ಆಯ್ಕೆಯಾಗಿ ಯಾವುದು ಆಯ್ಕೆ ಮಾಡ್ಬೋದು, ಅಥವಾ ಈ ಬೇರೆ ದಾರಿ ಇಲ್ಲದಾಗ ಇಂಥ ಕ್ಷೇತ್ರಗಳು ನಿಮಗೆ ಸಿಕ್ಕಿದ್ದಾವೆ, ಅದನ್ನು ಆಯ್ಕೆ ಮಾಡಬೇಕಾ ಬಿಡಬೇಕಾ ಅನ್ನೋದು ನಿಮಗೆ ಕೆಲವೊಮ್ಮೆ ಜಿಜ್ಞಾಸೆ ಇರುತ್ತೆ. ಅದು ಯಾವುದಂದರೆ ಅಲ್ಲಿ ನಾಲ್ಕನೇ ಆಯ್ಕೆಯಲ್ಲಿ ನಿಮಗೆ ಬುಧನು ಬರ್ತಾನೆ. ಅಲ್ಲಿ ಬುಧನು ನಿಮಗೆ ಭಾಗ್ಯಸ್ಥಾನ ಅಧಿಪತಿಯಾಗಿದ್ದಾನೆ, ಜೊತೆಗೆ ಆತನು ಶತ್ರುಸ್ಥಾನಕ್ಕೂ ಅಧಿಪತಿಯಾಗಿದ್ದಾನೆ. ಅಂದರೆ ಇದರಲ್ಲಿ ಈ ಕ್ಷೇತ್ರದಲ್ಲಿ ನೀವು ಆಯ್ಕೆ ಮಾಡಿದಾಗ ಏನಾಗುತ್ತೆ, ಒಮ್ಮೆ ಇದರಲ್ಲಿ ನಿಮಗೆ ಸ್ವಲ್ಪ ಲಾಭ ಬರುತ್ತೆ, ಅಥವಾ ಏನಾದರೂ ನಿಮಗೆ ತುಂಬ ಒಂದು ಹೆಚ್ಚಿನ ಒಂದು ಅದರಲ್ಲಿ ಆಸಕ್ತಿ ಬರುತ್ತೆ. ಆದರೆ ಕಾಲಕ್ರಮೇಣ ನಿಮ್ಮ ದಶೆಗಳು ಯಾವುದು ಬದಲಾದಾಗ, ಅಲ್ಲಿ ನಿಮಗೆ ದಶೆಗಳಲ್ಲಿ ಬೇರೆ ಬೇರೆ ರೀತಿಯ ಒಂದು ಪಾಪ ಗ್ರಹಗಳ ಒಂದು ಸಂಧಿಗೆಲ್ಲ ಬಂದಾಗ ಆವಾಗ ಅದನ್ನು ಆ ಕ್ಷೇತ್ರ ನೀವು ನೀವಾಗಿ ಬಿಡ್ತೀರಾ, ಅದು ಅದರ ಮೇಲೆ ನಿಮಗೆ ದ್ವೇಷ ಬರುತ್ತೆ, ಅದು ಅದರಿಂದ ನಿಮಗೆ ಏನಾದರೂ ಕೇಸ್ಗಳು ಕಾಂಟ್ರವರ್ಸಿಗಳು ಬರುತ್ತೆ. ಹಾಗಾಗಿ ಇಲ್ಲಿ ಇಂಥ ಕ್ಷೇತ್ರದಲ್ಲಿ ಸ್ವಲ್ಪ ಕಂಟಿನ್ಯೂಟಿ ಎಲ್ಲ ಕಡಿಮೆ ಆಗ್ಬೋದು, ಅದು ಇಂಥ ಕ್ಷೇತ್ರ ನೀವು ಅರ್ಧಕ್ಕೆ ಬಿಡುವಂಥ ಪ್ರಮೇಯಗಳು ಬರ್ಬೋದು. ಅವು ಯಾವುದಂದರೆ ಯಾವ ಬರುವಂಥ ಕ್ಷೇತ್ರಗಳು ವಿಶೇಷವಾಗಿ ಕಾಮರ್ಸ್ ಅಥವಾ ಫೈನಾನ್ಸ್ಗೆ ಸಂಬಂಧಪಟ್ಟದ್ದು. ಅಂದರೆ ನೀವೇ ಸ್ವಂತವಾಗಿ ಫೈನಾನ್ಸ್ ಮಾಡೋದಾಗಲಿ ಅಥವಾ ಚೀಟಿ ವ್ಯವಹಾರ ಮಾಡೋದಾಗಲಿ ಬಡ್ಡಿ ವ್ಯವಹಾರ ಮಾಡೋದಾಗಲಿ ಇವೆಲ್ಲ ನಿಮಗೆ ಜಾಸ್ತಿ ದಿನವಾಗಿ ಆಗಿಬರೋದಿಲ್ಲ. ಅಂದರೆ ಸ್ವಲ್ಪ ಟೈಮ್ ಅಷ್ಟೇ, ಆಮೇಲೆ ಅದು ನಿಮಗೆ ಡಿಸ್ಕಂಟಿನ್ಯೂ ಮಾಡೋದು ಅಥವಾ ಅದರಲ್ಲೇನಾದರೂ ಕಾಂಟ್ರವರ್ಸಿ ಬರೋದಾಗಲಿ ನಿಮ್ಮ ಮೇಲೆ ಆರೋಪ ಆಪಾದನೆ ಕೇಸ್ಗಳು ಬರೋದಲ್ಲಾಗುತ್ತೆ. ಇನ್ನು ಈ ಬೇರೆ ಬೇರೆ ರೀತಿಯ ಈ ಬುಕ್ಕು ಸ್ಟೇಷನರಿ ಅಂತ ಹೇಳ್ತೀವಿ, ಬುಕ್ಕು ಸ್ಟೇಷನರಿಗಳ ವ್ಯಾಪಾರಗಳು, ಬುಕ್ಕು ಸ್ಟೇಷನರಿಗಳ ವ್ಯಾಪಾರದಲ್ಲಿ ಅದನ್ನು ಹಾಗೆ ನಿಮಗೆ ತುಂಬ ಲಾಭವನ್ನು ತಂದು ಕೊಡೋದಿಲ್ಲ, ಅದರಲ್ಲಿ ಸ್ವಲ್ಪ ಲಾಸ್ಗಳು ಆಗುವಂಥದ್ದು ಬರುತ್ತೆ. ಇನ್ನು ಬೇರೆ ಬೇರೆ ರೀತಿಯ ಈ I T B T computer ಅಥವಾ ಇತಿ ಕಂಪ್ಯೂಟರ್ ಎಲೆಕ್ಟ್ರಾನಿಕ್ ಗೂಡ್ಸ್ ಅಂತ ಹೇಳ್ತೀವಿ, ಎಲೆಕ್ಟ್ರಾನಿಕ್ ಗೂಡ್ಸ್ಗಳ ಒಂದು ಮಾರಾಟ ಅಥವಾ ಅದರ ಸರ್ವಿಸಿಂಗ್, ಅದನ್ನು ಅಷ್ಟೇ ನಿಮಗೆ ಲಾಂಗ್ ಟರ್ಮಲ್ಲಿ ಹೆಚ್ಚಿನ ಲಾಭವನ್ನು ಕೊಡೋದಿಲ್ಲ, ಶಾರ್ಟ್ ಟರ್ಮಲ್ಲಿ ಬರ್ಬೋದು. ಅಥವಾ ಅಂಥ ಕ್ಷೇತ್ರದಲ್ಲಿ ನೀವು ಕೆಲಸಕ್ಕೆ ಸೇರಿಕೊಂಡ್ರೆ ಅಲ್ಲಿನೂ ಹಾಗೆ ನೀವು ಎರಡು ಮೂರು ವರ್ಷ ಕೆಲಸ ಮಾಡಿ ಅದನ್ನು ಮತ್ತೆ ಬಿಡುವಂಥ ಪ್ರಮೇಯ ಈ ಕ್ಷೇತ್ರದಲ್ಲಿ ಬರ್ಬೋದಾಗಿದೆ. ಈ ಸಾಫ್ಟ್ವೇರ್ ಕ್ಷೇತ್ರ ಇರ್ಬೋದು, ಕಂಪ್ಯೂಟರ್ ಕ್ಷೇತ್ರ ಇರ್ಬೋದು, ಬ್ರೋಕರೇಜು ಅಥವಾ ಈ ಏಜೆನ್ಸಿಗಳು ಅಂತ ಹೇಳ್ತೀವಿ ಅಂತ ಎಲ್ಲ ನಿಮಗೆ ಆ ಮಿಡಲ್ ಮ್ಯಾನ್ ಆಗಿ ಕೆಲಸ ಮಾಡೋದೆಲ್ಲ ಅಷ್ಟು ನಿಮಗೆ ಚೆನ್ನಾಗಿ ಆಗಿ ಬರೋದಿಲ್ಲ. ಹಾಗಾಗಿ ಅಲ್ಲಿ ನಿಮ್ಮ ಮನೋಸ್ಥಿತಿಯು ಇಂತಹ ಕ್ಷೇತ್ರಗಳು ಸ್ವಲ್ಪ ವಿರುದ್ಧವಾಗಿರೋ ಕಾರಣ ಇಂತಹ ಕ್ಷೇತ್ರದಲ್ಲಿ ನಿಮಗೆ ಹೆಚ್ಚಿನ ಒಂದು ಆಯ್ಕೆ ಮಾಡಲಿಕ್ಕೆ ಬರೋದಿಲ್ಲ. ಅಂಥ ಕ್ಷೇತ್ರದಲ್ಲಿ ಸ್ವಲ್ಪ ನೀವು ಕೊನೆಯ ಆಯ್ಕೆಯಾಗಿ ಆಯ್ಕೆ ಮಾಡಿಕೊಳ್ಬೋದಾಗಿದೆ. ಇದರಲ್ಲಿ ಸ್ವಲ್ಪ ಲಾಭ ಬರುತ್ತೆ, ಉದ್ಯೋಗ ಸಿಗುತ್ತೆ, ಹಣ ಸಂಪಾದನೆ ಬರುತ್ತೆ, ಆದರೆ ದೀರ್ಘಕಾಲವಾಗಿ ಇದು ನಿಮಗೆ ಸಪೋರ್ಟ್ ಮಾಡುವಂಥ ಕ್ಷೇತ್ರ ಆಗಿರೋದಿಲ್ಲ. ಇನ್ನು ಐದನೇ ಆಯ್ಕೆ, ಇದನ್ನು ಹಾಗೆ ಫಿಫ್ಟಿ ಫಿಫ್ಟಿ ಥರ, ಅಂದರೆ ಯಾವುದು ಇಲ್ಲದಿದ್ದಾಗ ಮಾತ್ರ ಇದನ್ನು ಆಯ್ಕೆ ಮಾಡಿಕೊಳ್ಳುವಂಥ ಒಂದು ವಿಚಾರಕ್ಕೆ ಹೋಗಬೇಕಾಗತ್ತೆ. ಚಂದ್ರ ಚಂದ್ರ ಬರ್ತಾನೆ, ಆತನು ನಿಮಗೆ ಅಲ್ಲಿ ಆತನ ಸಪ್ತಮಕ್ಕೆ ಅಧಿಪತಿ ಆಗಿರ್ತಾನೆ. ಅಂದರೆ ಇದನ್ನು ವಿಶೇಷವಾಗಿ ಈ ಈ ಕ್ಷೇತ್ರಗಳನ್ನು ನೀವು ನಿಮಗೆ ವಿಶೇಷವಾಗಿ ಮದುವೆ ಆದ ಬಳಿಕ ಇಲ್ಲಿ ಹೇಳಿದ ಕ್ಷೇತ್ರನ ಆಯ್ಕೆ ಮಾಡ್ಕೊಳ್ಬೋದು. ಮದುವೆಗೆ ಮುನ್ನ ಇಂತಹ ಕ್ಷೇತ್ರಗಳು ನಿಮಗೆ ಅಷ್ಟೊಂದು ಚೆನ್ನಾಗಿ ಬರಲಿಕ್ಕಿಲ್ಲ. ಅಥವಾ ಮದುವೆಯಾದ ಒಂದು ನಿಮ್ಮ ಒಂದು ಪತ್ನಿಗೆ ಇಂತಹ ಕ್ಷೇತ್ರದಲ್ಲಿ ಪರಿಣಿತಿ ಇದ್ದರೆ ಆವಾಗ ನೀವು ಅದಕ್ಕೆ ಸಪೋರ್ಟ್ ಮಾಡ್ಬೋದು ಅಥವಾ ನೀವು ಅದರಲ್ಲಿ ಪಾರ್ಟ್ನರಾಗಿ ಸೇರಿಕೊಳ್ಬೋದಾಗಿದೆ. ಅಂತಹ ಕ್ಷೇತ್ರಗಳು ಯಾವುದಂದರೆ ನಿಮಗೆ ಲಿಕ್ವಿಡ್ ಪದಾರ್ಥಗಳು ಅಂದರೆ ದ್ರವ ಪದಾರ್ಥಗಳು, ನೀರಿನ ವ್ಯಾಪಾರ, ಹಾಲಿನ ವ್ಯಾಪಾರ, ಜ್ಯೂಸ್ ವ್ಯಾಪಾರ ಅಥವಾ ಬೇರೆ ಬೇರೆ ರೀತಿಯ ಈ ದ್ರವ ಪದಾರ್ಥಗಳ ಮಾರಾಟ, ದ್ರವ ಪದಾರ್ಥಗಳನ್ನ ತಯಾರು ಮಾಡುವಂಥದ್ದು, ಅಥವಾ ಬೇರೆ ಬೇರೆ ರೀತಿಯ ಔಷಧಗಳ ಉಪಕರಣಗಳು, ಆಯುರ್ವೇದಿಕ್ ಮೆಡಿಸಿನ್ಗಳಿರ್ಬೋದು ಅಥವಾ ಆಯುರ್ವೇದಿಕ್ ಅಥವಾ ಹರ್ಬಲ್ ಉತ್ಪನ್ನಗಳಿರ್ಬೋದು. ಅಲ್ಲದೆ ಈ ಮಕ್ಕಳು ಮತ್ತು ಈ ಸ್ತ್ರೀಯರಿಗೆ ಸಂಬಂಧಪಟ್ಟ ಕೆಲವು ಉತ್ಪನ್ನಗಳು ಅಂತ ಇರ್ತವೆ, ಅಂತಹ ಸ್ತ್ರೀಯರಿಗೆ ಮತ್ತು ಮಕ್ಕಳಿಗೆ ಸಂಬಂಧಪಟ್ಟ ಉತ್ಪನ್ನಗಳನ್ನು ಆ ಮಾರಾಟ ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಅದನ್ನು ನೀವು ನೇರವಾಗಿ ಮಾಡಿ ಮಾಡಲಿಕ್ಕೆ ಬರೋದಿಲ್ಲ. ಅದನ್ನು ಯುಕ್ತವಾದ ಪಾರ್ಟ್ನರ್ಗಳು ಸಿಕ್ಕಿದರೆ, ಅಂದರೆ ಅಂತಹ ಒಂದು ಪಾರ್ಟ್ನರ್ಗಳು ಸಿಕ್ಕಿದಾಗ ಮಾಡಬಹುದಾಗುತ್ತೆ. ಅಥವಾ ಮದುವೆಯ ಬಳಿಕ ನಿಮ್ಮ ಪತ್ನಿಯ ರಾಶಿ ಬೇರೆ ಆಗಿದ್ದರೆ ಅಂಥ ಒಂದು ರಾಶಿಗೆ ಹೊಂದುವಂಥದ್ದನ್ನು ನೀವು ನಿಮ್ಮ ಅವರ ಹೆಸರಲ್ಲಿ ಮಾಡ್ಬೋದಾಗಿದೆ ಈ ಕ್ಷೇತ್ರಗಳು. ಇನ್ನು ಆರನೇ ಆಯ್ಕೆಯಲ್ಲಿ ಯಾವುದು ಬರುತ್ತೆ ನೋಡೋಣ. ಆರನೇ ಆಯ್ಕೆ ಅಂದರೆ ಹಾಗೆಯೇ ಇದು ಫಿಫ್ಟಿ ಫಿಫ್ಟಿ ಅಂದರೆ ನಿಮಗೆ ಅಷ್ಟೊಂದು ಚೆನ್ನಾಗಿ ಆಗಿ ಬರೋದಿಲ್ಲ. ಇದರಲ್ಲಿ ಅಷ್ಟೇ ನಿಮಗೆ ಲಾಸ್ಗಳಾಗ್ಬೋದು, ಡಿಸ್ಕಂಟಿನ್ಯೂಟಿ ಆಗ್ಬೋದು, ಅದು ಬೇರೆ ಬೇರೆ ಕಾರಣದಿಂದ ಇದನ್ನು ಇದರ ಮೇಲಿನಿಂದ ನಿಮಗೆ ಆಪಾದನೆಗಳು, ಆರೋಪಗಳು ಬರ್ಬೋದಾಗಿದೆ. ಅಲ್ಲಿ ಗುರು ಬರ್ತಾನೆ. ಗುರು ಅಂದರೆ ನಿಮಗೆ ಆತನು ವ್ಯಯಸ್ಥಾನದಲ್ಲಿ ಬರುವಂಥನು, ನಿಮಗೆ ಆತನು ಸಹೋದರ ಸ್ಥಾನದಲ್ಲೂ ಬರ್ತಾನೆ. ಅದೇ ರೀತಿ ವ್ಯಯಸ್ಥಾನಕ್ಕೂ ಅಧಿಪತಿ ಆಗಿರುವಂಥ ಗುರು ಅಂದರೆ ಇಲ್ಲಿ ರಿಸಲ್ಟ್ಗಳು ಫಿಫ್ಟಿ ಫಿಫ್ಟಿ ಥರ ಇರುತ್ತೆ. ಅಂದರೆ ಆದರೆ ಆಗ್ಬೋದು, ಹೋದರೆ ಹೋಗ್ಬೋದು ಅಂತ ಹೇಳಿದ್ರೆ ಆ ಥರ ಥರ.
ಹಾಗಾಗಿ ಈ ಟೀಚಿಂಗ್ ಕ್ಷೇತ್ರ ಟೀಚಿಂಗ್ ಕ್ಷೇತ್ರವನ್ನು ಹೆಚ್ಚಾಗಿ ಈ ಮಕರ ರಾಶಿಯವರು ಆಯ್ಕೆ ಮಾಡಿದ್ರು ಅದರಲ್ಲಿ ಕಂಟಿನ್ಯೂಟಿ ಪ್ರಾಬ್ಲಮ್ ಬರುತ್ತೆ. ಅದು ಜಾಬಲ್ಲಿ ನಿಮಗೆ ಅಲ್ಲಿ ಏನಾದರೂ ಕಾಂಟ್ರವರ್ಸಿ ಬರೋದು, ಅದು ಯಾವುದೇ ಕಾರಣದಿಂದ ಮ್ಯಾನೇಜ್ಮೆಂಟಿಂದ ಒತ್ತಡ ಬರೋದು, ಅದು ನಿಮ್ಮ ಮೇಲೆ ಏನಾದರೂ ಕಾನೂನು ಕ್ರಮಗಳು ಬರೋದು, ಆ್ಯಕ್ಷನ್ಗಳು ತೆಗೆದುಕೊಂಡು ಸಸ್ಪೆನ್ಷನ್ ಆಗೋದು, ಇವೆಲ್ಲವೂ ಒಂದಲ್ಲ ಒಂದು ಬಾರಿ ನಿಮ್ಮ ಜೀವಮಾನದಲ್ಲಿ ನಡೀತಾ ಹೋಗುತ್ತೆ. ಅಂದರೆ ಮಕರ ರಾಶಿಯವರು ಟೀಚರ್ಗಳು ಇಲ್ಲ ಅಂತಲ್ಲ, ಇದ್ದಾರೆ, ಇದ್ದರೆ ಅವರಿಗೆ ಅದರಲ್ಲಿ ತುಂಬ ಅದು ಹ್ಯಾಪಿಯಾಗಿ ಇರೋ ಸಾಧ್ಯತೆ ಕಡಿಮೆ. ಅವರಿಗೆ ಪದೇ ಪದೇ ಅಲ್ಲಿ ಅದರಲ್ಲಿ ಏರುಪೇರುಗಳು, ಕಾಂಟ್ರವರ್ಸಿಗಳು ಬರುವಂಥದ್ದು, ಅದರಿಂದ ನಮಗೆ ಹೆಚ್ಚು ನಮಗೆ ಜೀವನದಲ್ಲಿ ನಷ್ಟ ಕಷ್ಟಗಳು ಬರುವಂಥದ್ದು. ಅಥವಾ ಟೀಚಿಂಗ್ ವೃತ್ತಿಯಲ್ಲಿರುವಂಥ ಮಕರ ರಾಶಿಯವರಿಗೆ ಖರ್ಚುಗಳು ಹೆಚ್ಚು ಬಂದು ಅವರಿಗೆ ಹಣವನ್ನು ಉಳಿತಾಯ ಮಾಡಲಿಕ್ಕೆ ಆಗೋದಿಲ್ಲ. ಅವರಿಗೆ ಹಣವನ್ನು ಜೀವಮಾನ ಬರುವಂತೆ ಉಳಿತಾಯ ಮಾಡೋದು ಕಷ್ಟ ಆಗುವಂಥದ್ದೆಲ್ಲ ಸಾಧ್ಯತೆ ಬರುತ್ತೆ. ಅಲ್ಲದೆ ನೀವೇನಾದರೂ ಈ ಎಜುಕೇಷನ್ ಸ್ಕೂಲ್ಗಳನ್ನು ನೀವು ಸ್ಟಾರ್ಟ್ ಮಾಡೋದು, ಕೋಚಿಂಗನ್ನು ಸ್ಟಾರ್ಟ್ ಮಾಡೋದು, ಸ್ಕೂಲನ್ನು ಸ್ಟಾರ್ಟ್ ಮಾಡೋದು, ಅದರಲ್ಲಿ ಹಾಗೆ ನಿಮಗೆ ಲಾಭಕ್ಕಿಂತ ನಷ್ಟವೇ ಬರ್ಬೋದು. ಅಥವಾ ಅದರಲ್ಲಿ ಏನಾದರೂ ಅದನ್ನು ಅರ್ಧಕ್ಕೆ ಮುಗಿಸುವಂಥ ಪ್ರಮೇಯ ಬರುತ್ತೆ, ಅಥವಾ ಬೇರೆ ಯಾರಿಗೂ ಅದನ್ನು ಲಾಸಲ್ಲಿ ಮಾರಾಟ ಮಾಡುವಂಥ ಪ್ರಮೇಯ ಎಲ್ಲ ಬರುವಂಥದ್ದು. ಅಲ್ಲದೆ ಈ ಯಾವುದಾದ್ರೂ ಆಧ್ಯಾತ್ಮಿಕ ಕ್ಷೇತ್ರ, ಆಶ್ರಮಗಳು, ಬೇರೆ ಬೇರೆ ರೀತಿಯ ಮಠ ಮಾನ್ಯಗಳು ಅಥವಾ ಮಂದಿರಗಳು ಅಂತ ಅಲ್ಲೆಲ್ಲ ಅಲ್ಲಿ ಅದರ ವಿಚಾರವಾಗಿ ಅಷ್ಟೇ ಅದನ್ನು ನೀವು ಆರಂಭ ಮಾಡಿದರು ಅಥವಾ ಅಲ್ಲಿ ನೀವು ಜಾಬಿಗೆ ಸೇರಿಕೊಂಡ್ರು ಅಲ್ಲಿನೂ ನಿಮಗೆ ಜಾಬ್ ಡಿಸ್ಕಂಟಿನ್ಯೂಟಿ ಆಗುತ್ತೆ. ಜಾಬಲ್ಲಿ ನಿಮ್ಮ ಹೆಚ್ಚಿನ ಒಂದು ಚೆನ್ನಾಗಿ ನಡೀತಾ ಹೋಗೋದಿಲ್ಲ. ಹಾಗಾಗಿ ಶಿಕ್ಷಣ ಕ್ಷೇತ್ರ, ಧಾರ್ಮಿಕ ಕ್ಷೇತ್ರ ಅಥವಾ ಟೀಚಿಂಗ್ ಮಾಡುವಂಥದ್ದು, ಕೋಚಿಂಗ್ ಮಾಡುವಂಥದ್ದು ಅಥವಾ ಶಿಕ್ಷಣ ಕ್ಷೇತ್ರ ಸಂಬಂಧಪಟ್ಟ ಈ ಸ್ಟೇಷನರಿ ಬುಕ್ಸ್ ಇತ್ಯಾದಿಗಳನ್ನ ಮಾರಾಟ ಮಾಡೋದು, ಇವೆಲ್ಲ ಕ್ಷೇತ್ರ ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಆ ಗುರುವಿನ ವಿಚಾರವಾಗಿ ನಿಮಗೆ ಅದು ಕೊನೆಗೆ ನಷ್ಟವನ್ನು ಉಂಟು ಮಾಡುತ್ತೆ. ಅಂದರೆ ನಿಮಗೆ ಅಲ್ಲಿ ಕನ್ಸಿಡರೇಬಲ್ ಪ್ರಾಫಿಟ್ ಅನ್ನೋದು ಬರೋದೇ ಇಲ್ಲ ಕೊನೆಯವರೆಗೂ. ಹಾಗಾಗಿ ಆ ಕ್ಷೇತ್ರಗಳನ್ನು ನೀವು ಆಯ್ಕೆ ಮಾಡದೇ ಇರುವುದು ಒಳ್ಳೆಯದು. ಈ ಕ್ಷೇತ್ರಗಳನ್ನು ಆಯ್ಕೆ ಮಾಡದೇ ಇರುವುದು ಒಳ್ಳೆಯದು. ಇಂಥ ಕ್ಷೇತ್ರದಲ್ಲಿ ಆದಷ್ಟು ಜಾಬನ್ನು ಹುಡುಕದೇ ಇರುವುದು ಒಳ್ಳೆಯದು ಮಕರ ರಾಶಿಯವರು. ಇನ್ನು ಯಾವುದೇ ಕ್ಷೇತ್ರವನ್ನು ಮಾಡಲೇಬಾರ್ದು ಅಂದರೆ ಈ ಆಗಲೇ ಮಕರ ರಾಶಿಗೆ ಸಂಬಂಧಪಟ್ಟು ಈ ಟೀಚಿಂಗ್ಗೆ ಸಂಬಂಧಪಟ್ಟ ಕಷ್ಟ ನಷ್ಟ ಬರುತ್ತೆ ಅಂತ ಹೇಳಿದರೆ ಇದನ್ನು ಯಾವುದನ್ನು ನೀವು ಅಷ್ಟು ಮಾಡಲೇಬಾರ್ದು. ಅಂದರೆ ರವಿಗೆ ಸಂಬಂಧಪಟ್ಟ ಬಿಸ್ನೆಸ್ಗಳು, ರವಿ ಅಂದರೆ ಸೂರ್ಯ, ಆ ಸೂರ್ಯನಿಗೆ ಸಂಬಂಧಪಟ್ಟ ಬಿಸ್ನೆಸ್ಗಳಂದರೆ ವಿಶೇಷವಾಗಿ ಆ್ಯಕ್ಟಿವ್ ಪಾಲಿಟಿಕ್ಸ್ ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ ಮಕರ ರಾಶಿಯವರು. ಆ್ಯಕ್ಟಿವ್ ಪಾಲಿಟಿಕ್ಸ್ ಅಂದರೆ ನೇರವಾಗಿ ನೀವು ಎಮ್ ಎಲ್ ಎಗೆ, ಎಮ್ ಪಿಗೆ ಎಲೆಕ್ಷನ್ಗೆ ನಿಲ್ಲೋದಾಗಲಿ ಅಥವಾ ಕಾರ್ಪೊರೇಷನ್ ಎಲೆಕ್ಷನ್ ನಿಲ್ಲೋದು, ಅದು ನೇರವಾಗಿ ನಿಂತಾಗ ನಿಮಗೆ ಅಲ್ಲಿ ನಿಮ್ಮ ರಾಶಿಯ ಪ್ರಭಾವ ಒಳ್ಳೆಯ ದಶಾಭುಕ್ತಿ ಇದ್ದರೆ ನೆನಪು ಪರವಾಗಿಲ್ಲ. ನಿಮಗೆ ಉದಾಹರಣೆಗೆ ಶನಿ ದಶ ಇದೆ, ರಾಹು ದಶ ಇದೆ ಅಥವಾ ಸಾಡೆ ಸಾತಿಯ ಪ್ರಭಾವ ಇದೆ, ಅಂಥ ಟೈಮಲ್ಲಿ ನಿಂತಾಗ ನಿಮಗೆ ಅಲ್ಲಿ ಹೆಚ್ಚಿನ ಒಂದು ಅಲ್ಲಿ ಸಾಧ್ಯತೆಗಳು ಬರೋದಿಲ್ಲ. ಉತ್ತಮ ದಶಾಭುಕ್ತಿಗಳು ನಡೀತಿದ್ದಾಗ ನಿಂತರೆ ಸ್ವಲ್ಪ ರಾಜಕೀಯದಲ್ಲಿ ಸಾಧ್ಯತೆಗಳು ಬರ್ಬೋದು. ಹಾಗೆ ರಾಜಕೀಯ ನಿಮಗೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಅಥವಾ ರಾಜಕೀಯದಲ್ಲಿ ಎಮ್ ಎಲ್ ಎ ಆಗ್ಬೋದು, ಎಮ್ ಪಿ ಆಗ್ಬೋದು, ಆದರೆ ಮಿನಿಸ್ಟರ್ ಪೋಸ್ಟ್ ಸಿಗಬೇಕಾದ್ರೆ ಪ್ರತಿ ಬಾರಿ ನಿಮಗೆ ಸೀನಿಯಾರಿಟಿ ಇದ್ದರು, ನಿಮಗೆ ಅರ್ಹತೆ ಇದ್ದರು, ಯೋಗ್ಯತೆ ಇದ್ದರೂ ಸಹ ನಿಮಗೆ ಆ ಒಂದು ಪೋಸ್ಟ್, ದೊಡ್ಡ ಪೋಸ್ಟ್ ಸಿಗೋದು ನಿಮಗೆ ತಪ್ಪಿ ಹೋಗುತ್ತೆ. ಹಾಗಾಗಿ ಮಕರ ರಾಶಿಯವರು ಮಕರ ಲಗ್ನದವರಿಗೆ ಇವೊಂದು ಡಿಸ್ಅಡ್ವಾಂಟೇಜ್ ಇರುತ್ತೆ. ಆದರೆ ನಿಮ್ಮ ಲಗ್ನವು ಬೇರೆ ಆಗಿದೆ. ಉದಾಹರಣೆಗೆ ಮಕರ ರಾಶಿಯಾಗಿ ಕಟಕ ಲಗ್ನ ಇದೆ, ಮಕರ ರಾಶಿಯಾಗಿ ಸಿಂಹ ಲಗ್ನ ಇದೆ ಅಂಥವರಿಗೆ ಕೆಲವೊಮ್ಮೆ ಈ ಒಂದು ಪೋಸ್ಟ್ಗಳು ಒಲಿಯುತ್ತವೆ, ಮಂತ್ರಿ ಪದವಿಗಳು ಒಲಿದಂಥ ಉದಾಹರಣೆಗಳು ಬಹಳಷ್ಟು ಇವೆ. ಆದರೆ ಮಕರ ರಾಶಿಯಾಗಿ ಮಕರ ಲಗ್ನವಾಗಿದೆ ಅಥವಾ ಮಕರ ರಾಶಿಯಾಗಿ ಅಲ್ಲಿ ಮೇಷ ಲಗ್ನ ಆಗಿದೆ ಅಂತವಾಗ ಅವಕಾಶಗಳು ಮಿಸ್ ಆಗ್ತವೆ, ಚಾನ್ಸ್ಗಳು ಬಂದು ತಪ್ಪಿ ಹೋಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ್ಯಕ್ಟಿವ್ ಪಾಲಿಟಿಕ್ಸಲ್ಲಿ ನಿಮಗೆ ಸ್ವಲ್ಪ ಒಂದು ಅಷ್ಟೊಂದು ಉತ್ಪನ್ನಗಳು ಬರೋದಿಲ್ಲ ಅಥವಾ ಅಷ್ಟೊಂದು ಯಶಸ್ಸು ನಿಮಗೆ ಬರ್ತಾ ಇಲ್ಲ ಸಾಧ್ಯತೆ ಕಡಿಮೆ. ಇನ್ನು ಗೌರ್ಮೆಂಟ್ ಬೇರೆ ಬೇರೆ ಸರ್ವಿಸ್ಗಳು I A S, I P S, K S ಅಂತ ಹೇಳ್ತೀವಿ, ಅಂಥ ಒಂದು ಕ್ಷೇತ್ರದಲ್ಲಿ ಸಹ ನಿಮಗೆ ಹಾಗೆ ಹೆಚ್ಚಿನ ಒಂದು ಆಯ್ಕೆಗಳು ಬರೋದಿಲ್ಲ. ಅಥವಾ ಆಯ್ಕೆ ಆದ್ರೂ ಅಲ್ಲಿ ನಿಮ್ಮ ಸರ್ವೀಸನ್ನು ನೀವು ಪೂರ್ತಿಯಾಗಿ ಮಾಡಲಿಕ್ಕೆ ಬರೋದಿಲ್ಲ. ಸರ್ವೀಸನ್ನು ಅರ್ಧಕ್ಕೆ ಕೊನೆಗೊಳಿಸ್ಬೋದು, ನೀವಾಗೆ ರಿಸೈನ್ ಮಾಡುವಂಥದ್ದು ಅಥವಾ ನಿಮಗೆ ನಿಮ್ಮ ಮೇಲಾದರೂ ಕಾನೂನು ಕ್ರಮ ಬರುವಂಥದ್ದು. ಇನ್ನು ಕೆಲವರು ಆ ಒಂದು ಅಲ್ಲಿ ಸಂಸ್ಥೆ ಸರ್ವೀಸಲ್ಲಿ ಅವಮಾನ ಆಗಿ, ನಾವು ಮಕರ ರಾಶಿಯ ಕೆಲವೊಂದು ಅಧಿಕಾರಿಗಳನ್ನು ನೋಡಿದ್ದೇವೆ, ಅವರು ಸಂಸ್ಥೆಯಲ್ಲಿ ಅಥವಾ ಆ ಒಂದು ಸರ್ಕಾರದಿಂದ ಅವಮಾನ ಆಗಿ ಅವರು ತಮ್ಮ ಒಂದು ಪ್ರಾಣಕ್ಕೆ ಪ್ರಾಣವನ್ನು ಕಳೆದುಕೊಂಡಂಥ, ಆತ್ಮಹತ್ಯೆ ಮಾಡಿಕೊಂಡಂಥ ಉದಾಹರಣೆಗಳು ಈ ಮಕರ ರಾಶಿಯವರು ಇಂಥ ಒಂದು I A S, K S, I P S ಆದವರಿಗೆ ಬಂದಿದೆ. ಅಥವಾ ಅಂಥವ್ರ ಉದಾಹರಣೆಗೆ I F S ಮಾಡಿದ ಒಬ್ಬ ಅಧಿಕಾರಿಯನ್ನು ಅವರನ್ನು ಅಲ್ಲಿ ಜನರೇ ಅವರ ಮೇಲೆ ಕೊಂದು ಹಾಕಿದ್ದಾರೆ. ಅಂದರೆ ಆ ಥರ, ಅಂದರೆ ಅವರಿಗೆ ಆ ಸರ್ವೀಸಲ್ಲಿ ಏನೋ ಒಂದು ತೊಂದರೆ ಬರುತ್ತೆ. ಆ I A S, I P S, K S ಎಲ್ಲ ಮಕರ ರಾಶಿಯವರಿಗೆ ಅಷ್ಟೊಂದು ಆಗಿ ಬರುವಂಥ ಕ್ಷೇತ್ರ ಇಲ್ಲ. ಯಾಕೆ ನಿಮಗೆ ಇಲ್ಲಿ ಸೂರ್ಯನು ನಿಮಗೆ ಜೀವಮಾನ ಪೂರ್ತಿ ಅದನ್ನು ಅಷ್ಟಮದಲ್ಲಿ ಇರ್ತಾನೆ, ರಂಧ್ರ ಕಾರಕ. ರಂಧ್ರ ಅಂದರೆ ಅದರಲ್ಲಿ ನಿಮಗೆ ಒಳ್ಳೆಯದಾಗೋದಿಲ್ಲ ಅಂತ ಅರ್ಥ. ಅದರಲ್ಲಿ ನಿಮಗೆ ಎಲ್ಲ ಅದರಲ್ಲಿ ಕಷ್ಟಗಳು, ನಷ್ಟಗಳು, ಸಾಲ ಸೋಲು ಎಲ್ಲ ಬರುವಂಥದ್ದು ಅರ್ಥಗಳು. ಹಾಗಾಗಿ ಇಂಥ ಒಂದು ಕ್ಷೇತ್ರದಲ್ಲಿ ಅಷ್ಟೊಂದು ಯಶಸ್ಸು ಬರೋದಿಲ್ಲ. ರಾಜಕಾರಣಕ್ಕೆ ನೀವು ಇಳಿದ್ರೆ ನೀವು ನಿಮ್ಮ ಕೈಯಲ್ಲಿದ್ದದನ್ನೆಲ್ಲ ಖರ್ಚು ಮಾಡಿ ಎಲ್ಲವನ್ನು ಕಳೆದುಕೊಳ್ಳುವಂಥ ಪರಿಸ್ಥಿತಿ ಬರುತ್ತೆ ಮಕರ ರಾಶಿಯವರಿಗೆ. ಹಾಗಾಗಿ ಇವೆಲ್ಲವೂ ಅಷ್ಟೊಂದು ಉತ್ತಮವಾಗಿಲ್ಲ. ಇನ್ನು ಯಾವುದೇ ಒಂದು ಸಂಸ್ಥೆಯ ದೊಡ್ಡ ಮುಖ್ಯಸ್ಥರಾಗುವಂಥ ಹುದ್ದೆ ಬರುತ್ತೆ ನಿಮಗೆ, ಆದರೆ ಹುದ್ದೆ ಬಂದು ಅದರಲ್ಲಿ ನಿಮಗೆ ಜಾಸ್ತಿ ಸಮಯಗಳು ನಿಮಗೆ ಅದರಲ್ಲಿ ಕಂಟಿನ್ಯೂ ಮಾಡಲಿಕ್ಕೆ ಆಗೋದಿಲ್ಲ. ಕೆಲವೊಬ್ಬರು ಒಂದೇ ಹುದ್ದೆಯಲ್ಲಿ ಎಂಟು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಉನ್ನತ ಹುದ್ದೆಯಲ್ಲಿ ಇರ್ತಾರೆ. ಆದರೆ ನಿಮಗೆ ಕೆಲವೇ ತಿಂಗಳುಗಳ ಮಟ್ಟಿಗೆ ಅಷ್ಟೇ ಬರುತ್ತೆ. ಉನ್ನತ ಹುದ್ದೆ ಬರುತ್ತೆ, ಆ ಉನ್ನತ ಹುದ್ದೆ ಬಂದಷ್ಟೇ ಬೇಗ ಅದು ಹೊರಟು ಹೋಗುತ್ತೆ, ಅಂಥದ್ದೆಲ್ಲ ಇರುತ್ತೆ. ಹಾಗಾಗಿ ರವಿಯು ನಿಮಗೆ ವಿರುದ್ಧವಾಗಿರೋ ಕಾರಣ ಇವೆಲ್ಲವೂ ನಿಮಗೆ ಈ ಜೀವಮಾನದಲ್ಲಿ ಕೆಲವೊಮ್ಮೆ ಇಂಥ ಒಂದು ಕಾಂಟ್ರವರ್ಸಿಗಳು ನಡೆದು ಅಂತ ಇಂಥ ಕ್ಷೇತ್ರವನ್ನು ಅಷ್ಟೊಂದು ಆಸಕ್ತಿ ಪಡೋದು ಒಳ್ಳೆಯದಲ್ಲ. ಈ ಲಾಗೆ ಸಂಬಂಧಪಟ್ಟ ಕ್ಷೇತ್ರಗಳಿರ್ಬೋದು, ಸರ್ಕಾರಕ್ಕೆ ಸಂಬಂಧಪಟ್ಟ ಕ್ಷೇತ್ರ ಇರ್ಬೋದು, ಹೆಚ್ಚಿನ ದೊಡ್ಡ ಮೊತ್ತದ ಹುದ್ದೆಗಳಿರ್ಬೋದು, ಅಥವಾ ಪಬ್ಲಿಕ್ ಸರ್ವೀಸ್ಗಳು ಅಂದರೆ ಗೌರ್ಮೆಂಟ್ ಸರ್ವಿಸ್ ಸಾರ್ವಜನಿಕ ಸೇವೆ, ಸಾರ್ವಜನಿಕ ಅಧಿಕಾರದ ಸೇವೆ ಇತ್ಯಾದಿಗಳು ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಅಥವಾ ಅದು ಆಗಿ ಬಂದ್ರೂ ಅದರಲ್ಲಿ ನಿಮಗೆ ಕೊನೆಯ ಹಂತದಲ್ಲಿ ಏಳಿಗೆ ಆಗದೆ ಕೊನೆಯ ಹಂತದಲ್ಲಿ ನಿಮಗೆ ಪಶ್ಚಾತ್ತಾಪ ಪಡುವಂಥ ಒಂದು ಘಟನೆಗಳು ಆಗುವಂಥ, ಅಥವಾ ನೀವು ರಿಟೈರ್ಮೆಂಟ್ ಸ್ಟೇಜಲ್ಲೂ ನಿಮಗೆ ಕೈಯಲ್ಲಿ ಏನು ಉಳಿದಂಥ ಪರಿಸ್ಥಿತಿ ನಿಮಗೆ ನಿರ್ಮಾಣ ಆಗುವಂಥ ಪರಿಸ್ಥಿತಿ ಬರುತ್ತೆ ಮಕರ ರಾಶಿಯವರಿಗೆ. ಇವೆಲ್ಲವೂ ಸಾಮಾನ್ಯವಾಗಿ ಮಕರ ರಾಶಿಗೆ ಸಂಬಂಧಪಟ್ಟ ಯಾವುದೆಲ್ಲ ಕ್ಷೇತ್ರಗಳು ಆಗ್ತವೆ, ಯಾವುದೆಲ್ಲ ಶಿಕ್ಷಣ ಕ್ಷೇತ್ರಗಳು, ವ್ಯಾಪಾರ ಕ್ಷೇತ್ರಗಳು, ಉದ್ಯೋಗ ಕ್ಷೇತ್ರಗಳು ಆಗ್ತವೆ ಅನ್ನೋದನ್ನು ಒಂದು ಸಮಗ್ರವಾದ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ವಿವರಣೆ ಮಾಡಿದ್ದೇನೆ. ಇಲ್ಲಿ ಪ್ರತಿಯೊಬ್ಬರಿಗೆ ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಆಗ ಕಾಲದಲ್ಲಿ ಹೇಳ್ತಾಯಿದ್ರು. ಆದರೆ ಈಗ ಕಾಲದಲ್ಲಿ ಪುರುಷ ಅಥವಾ ಸ್ತ್ರೀ ಎಂಬ ಭೇದನ ಇಲ್ಲ. ಅಲ್ಲಿ ಈ ಗೀತೆಯ ಒಂದು ನಾವು ಅನುದ್ವಾ ಶ್ಲೋಕವನ್ನು ಕಳೆದುಕೊಂಡು ನಾವು ಪ ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಅಂತಂದರೆ, ಕರ್ಮ ಅಂದರೆ ಪ್ರತಿಯೊಂದು ಉದ್ಯೋಗ ಅಥವಾ ವೃತ್ತಿಯನ್ನು ಮಾಡುವಂಥದ್ದು ಅವರವರ ಒಂದು ಕರ್ತವ್ಯ. ಹಾಗಾಗಿ ಮನುಷ್ಯ ಜೀವಿಗೆ ಒಂದು ಉದ್ಯೋಗ ಅಥವಾ ವೃತ್ತಿ ಅನ್ನೋದು ಬೇಕೇ ಬೇಕಾಗಿರುತ್ತೆ. ಹಾಗಾಗಿ ಆ ವೃತ್ತಿ ಮೇಲೂ ಈ ವೃತ್ತಿ ಕೀಳುವಂಥದ್ದೇನೋ ಇಲ್ಲ. ಆಗುವಂಥ ನಮ್ಮ ಒಂದು ಜೀವನ ಒಂದು ಸ ನಡೆಸುವಂಥ ವ್ಯವಸ್ಥೆಗಾಗಿ ಉದ್ಯೋಗ, ವೃತ್ತಿ, ವ್ಯಾಪಾರ, ಶಿಕ್ಷಣ ಅಥವಾ ಇನ್ನಿತರ ಯಾವುದೇ ರೀತಿಯ ಒಂದು ಚ ಆರ್ಥಿಕವಾದ ಆದಾಯ ತರುವಂಥ ಮೂಲವನ್ನು ನಾವು ಹುಡುಕಲೇಬೇಕಾಗುತ್ತೆ. ಇಷ್ಟು ಹೇಳಿದಂಥ ವೃತ್ತಿಗಳಲ್ಲಿ ನಿಮಗೆ ಆಯ್ಕೆಯಾಗುವಂಥ ವೃತ್ತಿಗಳನ್ನು ಮೊದಲು ಮೊದಲ ಆಯ್ಕೆ ವೃತ್ತಿಯನ್ನು ಮಕರ ರಾಶಿಯವರು ಆಯ್ಕೆ ಮಾಡಿಕೊಳ್ಳಿ. ಜೊತೆಗೆ ಈ ನಿಮ್ಮ ಒಂದು ದಶಾಭುಕ್ತಿಗಳ ಒಂದು ಅನುಗುಣವಾಗಿ ಆ ಒಂದು ವೃತ್ತಿಯನ್ನು ಅವರ ಬಿಸ್ನೆಸ್ಸನ್ನು ಮಾಡೋದಾಗಲಿ ಇನ್ವೆಸ್ಟ್ಮೆಂಟ್ ಮಾಡೋದಾಗಲಿ ಸ್ವಲ್ಪ ಗಮನದಲ್ಲಿ ಇಟ್ಟುಕೊಳ್ಳಿ. ನಿಮಗೆ ವಿಶೇಷವಾಗಿ ಶನಿ, ಶುಕ್ರ, ಮಂಗಳ, ಬುಧ ಈ ಒಂದು ನಾಲ್ಕು ಗ್ರಹಗಳು ನಿಮಗೆ ಹೆಚ್ಚಾಗಿ ಸಪೋರ್ಟ್ ಮಾಡುವಂಥ ಗ್ರಹಗಳು ಆಗಿರ್ತವೆ. ಅಲ್ಲದೆ ನಿಮಗೆ ಸ್ವಲ್ಪ ಕಾಂಟ್ರವರ್ಸಿ ಅಂದರೆ ತೊಂದರೆ ಮಾಡುವಂಥ ಗ್ರಹಗಳಲ್ಲಿ ಚಂದ್ರ, ಗುರು ಮತ್ತು ಸೂರ್ಯ ಬರ್ತಾರೆ. ಹಾಗಾಗಿ ಅವರಿಗೆ ಸಂಬಂಧಪಟ್ಟ ಕ್ಷೇತ್ರಗಳನ್ನು ಸ್ವಲ್ಪ ನೀವು ನಿಧಾನವಾಗಿ ಅಥವಾ ಆಯ್ಕೆ ಮಾಡದೆ ಇರಿದುಕೊಳ್ಳೋದು ಒಳ್ಳೆಯದಾಗತ್ತೆ. ಹಾಗಾಗಿ ಮಕರ ರಾಶಿಯವರು ಇಲ್ಲಿವರೆಗೆ ನಿಮ್ಮ ಒಂದು ಈ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನು ಕೇಳೋದಕ್ಕೆ ಧನ್ಯವಾದಗಳು. ಈ ವಾಹಿನಿ ನಿರಂತರ ವೀಕ್ಷಿಸೋದಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮುಂದೆ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.